ವೆಲ್, ನೀವಿಲ್ಲಿ ನೋಡ್ತಾ ಇರ್ತಕ್ಕಂತಹ ವ್ಯಕ್ತಿಯ ಹೆಸರು ಪೀಟರ್ ಲಿಂಚ್ ಅಂತ. 1977ರಲ್ಲಿ 21.5 ಕೋಟಿಯಿಂದ ಸ್ಟಾರ್ಟ್ ಮಾಡಿದಂತಹ ಇವರ ಫಂಡ್ 1990 ಅನ್ನೋಷ್ಟೊತ್ತಿಗೆ 16,800 ಕೋಟಿಗೆ ತಲುಪುತ್ತೆ. ಇದಷ್ಟೇ ಅಲ್ಲ, one of the best seller stock ಮಾರ್ಕೆಟ್ಗೆ ಸಂಬಂಧಪಟ್ಟ ಹಾಗೆ ಒನ್ ಅಪಾನ್ ವಾಲ್ ಸ್ಟ್ರೀಟ್ ಅಂತಕ್ಕಂತಹ ಪುಸ್ತಕವನ್ನ ಈ ವ್ಯಕ್ತಿ ಇವತ್ತಿನ ಮಟ್ಟಿಗೆ ಬರೆದಿರ್ತಾರೆ. ಇದೇ ಎಕ್ಸಾಕ್ಟ್ ವಿಷಯವನ್ನ ಇವತ್ತಿನ ವಿಡಿಯೋ ಮೂಲಕ ನಾನು ಮಾತಾಡಕ್ಕೆ ಹೋಗ್ತಾ ಇದ್ದೀನಿ. ಸುಮಾರು ವಿಷಯಗಳನ್ನ ಈ ವ್ಯಕ್ತಿ ಮಾತಾಡಿರ್ತಾರೆ, ಬಟ್ ಅದನ್ನ ಸಮರೈಸ್ ಮಾಡಿಕೊಂಡು ನಮ್ಮ ಇಂಡಿಯನ್ ಮಾರ್ಕೆಟ್ ಕಾಂಟೆಕ್ಸ್ಟ್ಗೆ, ಇಂಡಿಯನ್ ಮಾರ್ಕೆಟ್ಗೆ ಸಂಬಂಧಪಟ್ಟ ಹಾಗೆ ಇರ್ತಕ್ಕಂತಹ ಕೆಲವೊಂದಿಷ್ಟು ಕ್ರೈಟೀರಿಯಾಸ್ಗಳನ್ನ ಇನ್ ಡೀಟೇಲ್ ಆಗಿ ನಾನು ಡಿಸ್ಕಷನ್ ಮಾಡಕ್ ಹೋಗ್ತಾ ಇದ್ದೀನಿ. ಅದಷ್ಟೇ ಅಲ್ಲ, ಇವರ ಫಾರ್ಮುಲಾ ಮೂಲಕ ಯಾವ ಸ್ಟಾಕ್ಸ್ಗಳು ನಮ್ಗೆ ಇವತ್ತಿನ ಮಟ್ಟಿಗೆ ಸಿಗಬಹುದು ಮಾರ್ಕೆಟ್ ಅಲ್ಲಿ ಇಂಚು ಇಂಚಾಗಿ, ಫಸ್ಟ್ ಆಫ್ ಆಲ್ ಯಾವ ರೀತಿ ಕಾನ್ಸೆಪ್ಟ್ಸ್ಗಳಿದೆ, ಅದರ ಹಿಂದೆ ಇರ್ತಕ್ಕಂಥ ಲಾಜಿಕ್ ಅನ್ನ ಅರ್ಥ ಮಾಡ್ಕೊಳ್ಳೋಣ ಥಿಯರಿಟಿಕಲಿ ಅಂಡ್ ಪ್ರಾಕ್ಟಿಕಲಿ ಅದನ್ನ ಯಾವ ರೀತಿ ಕಡಿಮೆ ಸಮಯದಲ್ಲಿ ಹುಡುಕಕ್ಕಾಗತ್ತೆ. ಇವತ್ತಿನ ಮಟ್ಟಿಗೆ 2000ಕ್ಕಿಂತ ಜಾಸ್ತಿ ಲಿಸ್ಟ್ ಆಗಿರ್ತಕ್ಕಂಥ ಸ್ಟಾಕ್ಸ್ಗಳಿದೆ, ಬಟ್ ಅದರಲ್ಲಿ ಕೆಲವೊಂದಿಷ್ಟು ಸ್ಟಾಕ್ಸ್ಗಳನ್ನ ಇವರ ಫಿಲ್ಟರ್ಸ್ಗಳ ಪ್ರಕಾರ ಯಾವ ರೀತಿ ಹುಡುಕಬಹುದು ಅನ್ನೋದನ್ನ ಇನ್ ಡೀಟೇಲ್ ಆಗಿ ನಾನು ಡಿಸ್ಕಷನ್ ಮಾಡಕ್ ಹೋಗ್ತಾ ಇದ್ದೀನಿ. ಸ್ವಲ್ಪ ಡೀಟೇಲ್ಡ್ ಆಗುತ್ತೆ ವಿಡಿಯೋ, ಅರ್ಧಂಬರ್ಧ ನಾನು ಮಾತಾಡೋಕ್ಕಾಗಲ್ಲ, ಪ್ಲೀಸ್ ಅಂಡರ್ಸ್ಟ್ಯಾಂಡ್. ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾ ಇದ್ರಿ, ಕಡಿಮೆ ಸಮಯದಲ್ಲಿ ಮಾಡಿ ಸರ್ ಕಂಟೆಂಟ್ ಅನ್ನ ಅಂತ ಹೇಳ್ಕೊಂಡು. ಈಚ್ ಅಂಡ್ ಎವ್ರಿ ಪಾಯಿಂಟ್ ಅನ್ನು ಕೂಡ ನಾನು ಡಿಸ್ಕಷನ್ ಮಾಡಬೇಕು, ಎಫೆಕ್ಟಿವ್ ಆಗಿ ಬರಬೇಕು, ಈ ವಿಷಯಗಳು ಎಫೆಕ್ಟಿವ್ ಆಗಿ ಅರ್ಥ ಆಗಬೇಕು ಅಂತಂದ್ರೆ. ಸೊ ನಿಮಗೆ ಒಂಚೂರು ಸ್ಪೀಡ್ ಏನಾದ್ರು ಹೆಚ್ಚು ಕಡಿಮೆ ಅಂತ ಅನ್ಸಿದ್ರೆ ಸ್ಪೀಡ್ ಸೆಟ್ಟಿಂಗ್ ಅನ್ನ ಯೂಸ್ ಮಾಡ್ಕೊಂಡು ನಿಮ್ಮ ಕಂಫರ್ಟಬಿಲಿಟಿಗೆ ತಕ್ಕ ಹಾಗೆ ನೀವು ವಿಡಿಯೋನ ನೋಡಬಹುದು. ಅಂಡ್ ಮೋರ್ ಇಂಪಾರ್ಟೆಂಟ್ಲಿ, ನಾನು ಏನ್ ಡಿಸ್ಕಷನ್ ಮಾಡಕ್ ಹೋಗ್ತಾ ಇದ್ದೀನೋ ಪಾಯಿಂಟ್ಸ್ಗಳು ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ, ಎಲ್ಲ ಕಂಪ್ಲೀಟ್ ಆಗಿ ನಿಮ್ಗೆ ಅರ್ಥ ಆಗಬೇಕು ಅಂತಂದ್ರೆ ಎಂಡ್ ವರ್ಗು ಈ ವಿಡಿಯೋ ನೋಡ್ತಕ್ಕಂಥದ್ದು ತುಂಬಾನೇ ಮುಖ್ಯ. So let's get started. ಮುಂದುವರೆದಕ್ಕಿಂತ ಮುಂಚೆ ಈ ವಿಡಿಯೋಗೆ ಸ್ಪಾನ್ಸರ್ ಮಾಡಿ ಸಪೋರ್ಟ್ ಮಾಡ್ತಾ ಇರತಕ್ಕಂತಹ ಸ್ಟಾಕ್ ಟ್ವೀಟ್ಸ್ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಯಾವ ರೀತಿ ಟ್ವಿಟರ್ ಇವತ್ತಿನ ಮಟ್ಟಿಗೆ ಜನರಿಕ್ ನ್ಯೂಸ್ಗಳ ಬಗ್ಗೆ, ಸುದ್ದಿಗಳ ಬಗ್ಗೆ ಫೋಕಸ್ ಮಾಡುತ್ತೋ, ಸ್ಟಾಕ್ ಮಾರ್ಕೆಟ್ ಹಾಗೆ ಸ್ಟಾಕ್ಸ್ಗಳ ಸ್ಪೆಸಿಫಿಕ್ ರಿಲೇಟೆಡ್ ಗೊತ್ತಿರತಕ್ಕಂಥ ಜನಗಳು, ಇನ್ಫ್ಯಾಕ್ಟ್ ಸೆಬಿ ರಿಜಿಸ್ಟರ್ಡ್ RISಗಳು ಕೂಡ ಈ ಪ್ಲಾಟ್ಫಾರ್ಮ್ ಅಲ್ಲಿ ನಿಮಗೆ ಕಾಣ್ಲಿಕ್ಕೆ ಸಿಗ್ತಾರೆ. ಅವರ ವ್ಯೂಸ್ಗಳನ್ನ ಓಪನ್ ಪಬ್ಲಿಕ್ ಅಲ್ಲಿ ಅವರು ಶೇರ್ ಮಾಡ್ಕೊಳ್ತಾ ಇದ್ದಾರೆ ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ. ಇದಷ್ಟೇ ಅಲ್ಲ, ಯಾವುದೇ ಒಂದು ಸ್ಪೆಸಿಫಿಕ್ ಸ್ಟಾಕ್ ಬಗ್ಗೆ ಮಾಸ್ ಅಥವಾ ರಿಟೇಲ್ ಇನ್ವೆಸ್ಟರ್ಸ್ಗಳು ಹಾಗೆ ಇನ್ವೆಸ್ಟರ್ಸ್ಗಳು ಕಾಮನ್ ಆಗಿ ಏನ್ ಅನ್ಕೊಳ್ತಾ ಇದ್ದಾರೆ ಆ ಒಂದು ಸೆಂಟಿಮೆಂಟ್ ಅನ್ನು ಕೂಡ ನಾವಿಲ್ಲಿ ಟ್ರ್ಯಾಕ್ ಮಾಡಬಹುದು. ಮಾರ್ಕೆಟ್ ಟ್ರೆಂಡ್ಸ್ ಗಳಿರ್ಬೋದು, ನ್ಯೂಸ್ ಗಳಿರ್ಬೋದು, ಇದೆಲ್ಲದರ ಬಗ್ಗೆನೂ ನಾವು ಟ್ರ್ಯಾಕ್ ಮಾಡ್ತಕ್ಕಂತಹ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ನಮಗೆ ಟ್ರ್ಯಾಕ್ ಮಾಡ್ತಕ್ಕಂಥ ಅವಕಾಶ ಇಲ್ಲಿ ಸಿಗುತ್ತೆ. ಹಾಗೆ ನಾನು ಆಲ್ರೆಡಿ ಹೇಳಿರೋ ಪ್ರಕಾರ 100ಕ್ಕಿಂತ ಜಾಸ್ತಿ ಸೆಬಿ ರಿಜಿಸ್ಟರ್ಡ್ RISಗಳು ಅವರ ಸ್ಪೆಸಿಫಿಕ್ ವ್ಯೂಸ್ ಗಳನ್ನ ಶೇರ್ ಮಾಡ್ಕೊಳ್ತಾರೆ ಇಂಡಿವಿಜುವಲ್ ಸ್ಟಾಕ್ಸ್ ಗಳ ಮೇಲೆ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಲಿಂಕ್ಸ್ ಗಳನ್ನ ಡಿಸ್ಕ್ರಿಪ್ಷನ್ ನಾನು ಕೊಟ್ಟಿರ್ತೀನಿ, ಫ್ರೀಯಾಗಿ ನೀವು ಯುಟಿಲೈಸ್ ಮಾಡ್ಕೊಳ್ಬಹುದು. ಇನ್ಫಾರ್ಮೇಶನ್ಸ್ ಗಳು ಆಸಕ್ತಿ ಇರ್ತಕ್ಕಂಥವ್ರು ಚೆಕ್ ಮಾಡಬಹುದು ಈ ವಿಡಿಯೋ ಆದ್ಮೇಲೆ. ಸೊ ಗಮನಿಸ್ತಾ ಇರಬಹುದು, ನಾನು ಇಲ್ಲಿ ಇವತ್ತಿನ ವಿಡಿಯೋಗೆ ಯುಟಿಲೈಸ್ ಮಾಡ್ಕೊಳ್ತಾ ಇರತಕ್ಕಂತಹ ಟೂಲ್ ಅಥವಾ ಫ್ರೀ ವೆಬ್ಸೈಟ್ ಆಗಿರುತ್ತೆ. ಪೇಡ್ ಸರ್ವಿಸಸ್ಗಳು ಕೂಡ ಇರುತ್ತೆ ಇವ್ರದ್ದು, ಬಟ್ ನಾನು ಫ್ರೀಯಾಗಿ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ಫಾರ್ಮೇಶನ್ಸ್ ಗಳನ್ನ ನೀವು ಕೂಡ ನೋಡಬಹುದು, ಫ್ರೀಯಾಗಿ ಈ ವೆಬ್ಸೈಟ್ಗೆ ರಿಜಿಸ್ಟರ್ ಆಗ್ಬೋದು ನೀವು, screener.in ಅಂತ. ಟಿಕರ್ ಟೇಪ್ ಏನಕ್ಕೆ ಯೂಸ್ ಮಾಡ್ತಿಲ್ಲ ಅಂತ ಕೇಳ್ಬೋದು ರೆಗ್ಯುಲರ್ ಆಗಿ ನನ್ನ ವಿಡಿಯೋಸ್ ನೋಡ್ತಕ್ಕಂಥವ್ರು. ಕೆಲವೊಂದಿಷ್ಟು ಪ್ಯಾರಾಮೀಟರ್ಸ್ಗಳು ಇವತ್ತಿನ ವಿಡಿಯೋಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಈ ಒಂದು ವೆಬ್ಸೈಟಲ್ಲಿ ನನಗೆ ಸಿಗ್ತಾ ಇದೆ. ಫ್ರೀಯಾಗಿರೋದ್ರಿಂದ ನೀವು ಕೂಡ ಯುಟಿಲೈಸ್ ಮಾಡ್ಕೊಳ್ಬೋದು. ಸೊ ಒಂದು ಸತಿ ನೀವು ರಿಜಿಸ್ಟರ್ ಆಗಿ ಲಾಗಿನ್ ಆದಮೇಲೆ ಈ ರೀತಿಯಾಗಿ ನಿಮಗೆ ಸ್ಕ್ರೀನ್ ಕಾಣಿಸುತ್ತೆ. ಸುಮಾರು ಮಾಹಿತಿಗಳಿದೆ, don't worry, ನಾನು ಒಂದೊಂದೇ ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ಕೊಳ್ತಾ ಹೋಗ್ತೀನಿ. ಮೊದಲನೇದಾಗಿ ಯಾವುದೇ ಒಂದು ಸ್ಪೆಸಿಫಿಕ್ ಕಂಪನಿಯ ಫಂಡಮೆಂಟಲ್ ರೇಷಿಯೋಸ್ಗಳನ್ನ ನೀವು ಚೆಕ್ ಮಾಡ್ಬೋದು. ಇದರಲ್ಲಿ ಯಾವ ರೀತಿ ಮಾಡ್ಬೋದು ನೀವು ಗಮನಿಸ್ತಾ ಇರ್ಬೋದು. ಸರ್ಚ್ ಫಾರ್ ಅ ಕಂಪನಿ ಅಂತಕ್ಕಂಥ ಸರ್ಚ್ ಬಾಕ್ಸ್ ಅಲ್ಲಿ ಜಸ್ಟ್ ಜನರಿಕ್ ಆಗಿ ಒಂದು ಯಾವುದೋ ಒಂದು ಟೈಪ್ ಮಾಡೋಣ ಕಂಪನಿ ಹೆಸರನ್ನ, assume Tata Motors. Okay, Tata Motors ಅಂತ ಟೈಪ್ ಮಾಡಿದ ತಕ್ಷಣ ಗಮನಿಸ್ತಾ ಇರ್ಬೋದು, ಟಾಟಾ ಮೋಟರ್ಸ್ಗೆ ಸಂಬಂಧಪಟ್ಟಿರೋ ಹಾಗೆ ಮಾರ್ಕೆಟ್ ಕ್ಯಾಪ್ ಏನು, ಕರೆಂಟ್ ಪ್ರೈಸ್ ಏನು, ಹೈ ಲೋ ಪ್ರೈಸ್ಗಳು ಏನು ರೀಸೆಂಟಾಗಿ ಆಗಿರ್ತಕ್ಕಂಥದ್ದು, ಸ್ಟಾಕ್ PE, ROC, ಸುಮಾರು ಮಾಹಿತಿಗಳು, ಫಂಡಮೆಂಟಲ್ ಮಾಹಿತಿಗಳು ಇಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. ಬಟ್ ನಮಗೆ ಯಾವ ಮಾಹಿತಿ ಬೇಕೋ ಅದ್ರ ಬಗ್ಗೆ ನಾವು ಫೋಕಸ್ ಮಾಡ್ತಾ ಹೋಗ್ಬೇಕು. ಜಸ್ಟ್ ಜನರಿಗೆ ತೋರಿಸ್ತಾ ಇರೋದು ನಿಮ್ಗೆ ಅಷ್ಟೇ ಯಾವ ರೀತಿ ಕಾಣುತ್ತೆ ಪ್ಲಾಟ್ಫಾರ್ಮ್ ಅಂತ ಹೇಳ್ಕೊಂಡು. ಸೊ ಲಾಸ್ಟ್ ಪರ್ಫಾರ್ಮೆನ್ಸ್ಗಳು 10 ವರ್ಷದಲ್ಲಿ ಯಾವ ರೀತಿ ಇತ್ತು, 5 ವರ್ಷದಲ್ಲಿ ಯಾವ ರೀತಿ ಇತ್ತು, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ಗಳನ್ನ ಇದನ್ನ ನಾವು ಟ್ರ್ಯಾಕ್ ಮಾಡ್ಬೋದಾಗಿರುತ್ತೆ ಇಲ್ಲಿ. ಹಾಗೆ ಪ್ರೋಸ್ ಅಂಡ್ ಕನ್ಸ್ ಏನೇನೆಲ್ಲ ಇದೆಯಪ್ಪ, ಪ್ರೋಸ್ಗಳೇನು, ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜಸ್ಗಳೇನು, ಹಾಗೆ ಒಂದಕ್ಕೊಂದು ಕಂಪೇರ್ ಮಾಡಿ ನೋಡ್ಬೋದು. ಟಾಟಾ ಮೋಟರ್ಸಿಗೆ ನೋಡಿ ಅಶೋಕ ಲೇಲ್ಯಾಂಡ್ ಇರ್ಬೋದು, ಎಲೆಕ್ಟ್ರಾ, ಈ ರೀತಿಯಾಗಿ ಜನರಿಕ್ ಕಂಪನೀಸ್ಗಳನ್ನ ಕಂಪೇರ್ ಮಾಡ್ಕೊಳ್ಳೋದಿರ್ಬೋದು ಪ್ಯಾರಾಮೀಟರ್ಸ್ಗಳು. ಅಷ್ಟೇ ಅಲ್ಲ, ಸ್ಟೇಟ್ಮೆಂಟ್ಸ್ಗಳು ನಮ್ಗೆ ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. Profit and loss statement, balance sheet, ಹಾಗೆ ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ಸ್ಗಳು, ರೇಷಿಯೋಸ್ಗಳು, ಸುಮಾರು ಮಾಹಿತಿಗಳು ಇಲ್ಲಿ ನಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಸಪರೇಟ್ ಆಗಿ ನಾನು ವಿಡಿಯೋ ಮಾಡ್ತೀನಿ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾವು ಫೋಕಸ್ ಮಾಡಕ್ ಹೋಗ್ತಾ ಇರ್ತಕ್ಕಂಥದ್ದು ಪೀಟರ್ ಲಿಂಚ್ ಅವ್ರ ಮೇಲೆ, ಕರೆಕ್ಟ್ ಅಲ್ವಾ? ಸೊ ಅವರ ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿಲಿ ಮೊದಲನೇದಾಗಿ ಬರ್ತಕ್ಕಂಥ ಪ್ಯಾರಾಮೀಟರ್, ಅಗೇನ್ ನಾನು ಮೆನುಗೆ ಹೋಗ್ಬಿಡ್ತೀನಿ. ನೆಕ್ಸ್ಟ್ ಲೆವೆಲ್ಗೆ ನಾನು ಹೋಗ್ತಕ್ಕಂಥದ್ದು ಸ್ಕ್ರೀನ್ಸ್ ಅಂತ ಏನ್ ಕಾಣಿಸ್ತಾ ಇದೆ ಅಲ್ವಾ, ಈ ಸ್ಕ್ರೀನ್ ಅಂತ ಕಾಣಿಸ್ತಕ್ಕಂಥದ್ದು ನಮಗೆ ಆಪ್ಷನ್ ತಂದು ಕೊಡುತ್ತೆ. ಈಗ 2000 3000ಕ್ಕಿಂತ ಜಾಸ್ತಿ ಬಿಸ್ನೆಸ್ಗಳು ಲಿಸ್ಟ್ ಆಗಿದೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ. ನಮಗೆ ಬೇಕಾಗಿರ್ತಕ್ಕಂಥ ಕೆಲವೊಂದಿಷ್ಟು ನಮಗೆ ಸರ್ಟನ್ ಪ್ಯಾರಾಮೀಟರ್ಸ್ಗಳು ಗೊತ್ತು. ಈಗ ಪೀಟರ್ ಲಿಂಚ್ ಅವ್ರು ಎಕ್ಸ್ಪ್ಲೇನ್ ಮಾಡಿರೋ ಸರ್ಟನ್ ಪ್ಯಾರಾಮೀಟರ್ಸ್ಗಳು ನಮ್ಗೆ ಗೊತ್ತಿದೆ ಅಂತಂದ್ರೆ ಆ ಪ್ಯಾರಾಮೀಟರ್ಸ್ಗಳನ್ನ ಅಪ್ಲೈ ಮಾಡಿ ನಾವು ಫಿಲ್ಟರ್ ಮಾಡ್ಕೊಳ್ಬಹುದು ಸ್ಟಾಕ್ಸ್ಗಳನ್ನ. ಸೊ ಕ್ರಿಯೇಟ್ ನ್ಯೂ ಸ್ಕ್ರೀನ್ ಅಂತ ಏನ್ ಕಾಣಿಸ್ತಾ ಇದೆಯೋ ನಾನು ಇದನ್ನ ಕ್ಲಿಕ್ ಮಾಡ್ತೀನಿ. ಇವಾಗ ಮೊದಲನೇದಾಗಿ ಇವರು ಮಾತಾಡ್ತಕ್ಕಂಥದ್ದು, ಪೀಟರ್ ಲಿಂಚ್ ಅವರು ಮಾತಾಡ್ತಕ್ಕಂಥದ್ದು ಮಾರ್ಕೆಟ್ ಕ್ಯಾಪ್ ಅಂತ ಹೇಳ್ತಾರೆ. Market cap in simple words, ಯಾವುದೇ ಒಂದು ಕಂಪನಿ ಬಿಸ್ನೆಸ್ ಲಿಸ್ಟ್ ಆಗಿದೆ ಅಂತಂದ್ರೆ ಅವರ ಟೋಟಲ್ ಅವೈಲಬಲ್ ಶೇರ್ಸ್ಗಳು, ಔಟ್ಸ್ಟ್ಯಾಂಡಿಂಗ್ ಶೇರ್ಸ್ ಅಂತ ಹೇಳ್ತಾರೆ. ಅಸ್ಯೂಮ್ 100 ಶೇರ್ಸ್ಗಳಿದೆ ಅಪ್ಪ ಅವ್ರದ್ದು ಪ್ರೆಸೆಂಟ್, ಇದಕ್ಕೆ ಮಲ್ಟಿಪ್ಲೈ ಮಾಡಬೇಕಾಗತ್ತೆ ಸದ್ಯದ ಮಾರ್ಕೆಟಿನ ಬೆಲೆ. 100 ರುಪೀಸ್ ಅಂತಂದ್ರೆ ಎಷ್ಟಾಯ್ತು? ಸೊ ಅರೌಂಡ್ 10,000 ರೂಪಾಯಿ ಮಾರ್ಕೆಟ್ ಕ್ಯಾಪ್ ಈ ಕಂಪನಿದಾಗಿರುತ್ತೆ. ಇನ್ ಸಿಂಪಲ್ ವರ್ಡ್ಸ್, ಸದ್ಯದ ಮಾರ್ಕೆಟಿನ ಬೆಲೆಗೆ ಆ ಕಂಪನಿಗೆ ಇರ್ತಕ್ಕಂಥ ವ್ಯಾಲ್ಯೂಯೇಷನ್ ಅನ್ನ ಮಾರ್ಕೆಟ್ ಕ್ಯಾಪ್ ಇಂಡಿಕೇಟ್ ಮಾಡುತ್ತೆ. ಸೊ ಪೀಟರ್ ಲಿಂಚ್ ಅವ್ರು ಏನ್ ಹೇಳ್ತಾರೆ, ಯೂಶುವಲಿ ಅವರು ಡಾಲರ್ ಟರ್ಮ್ಸ್ ಅಲ್ಲಿ ಹೇಳ್ತಾರೆ, ಬಟ್ ಇದನ್ನ ನಾನು ಇಂಡಿಯನ್ ಟರ್ಮ್ಸ್ ಅಲ್ಲಿ ಹೇಳಬೇಕು ಅಂತಂದ್ರೆ ಅರೌಂಡ್ 20ರಿಂದ 25 ಕೋಟಿ ಒಳಗಡೆಗೆನೆ ಇರಬೇಕು ಕಂಪನಿ ಅಂತ ಹೇಳ್ತಾರೆ. But in most of the cases ಅಲ್ಲಿ ಈ ಒಂದು ಐಡಿಯಾಲಜಿ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಯಾಕೆ ಅವ್ರು ಆ ರೀತಿ ಹೇಳ್ತಾರೆ ಅಂತ ಅಂದ್ರೆ, ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು 3 ಲಕ್ಷ 4 ಲಕ್ಷ ಕೋಟಿ ಆಲ್ರೆಡಿ ಕಂಪನಿ ಬೆಳೆದಿದೆ ಅಂತಂದ್ರೆ ಬೆಳೀತಕ್ಕಂಥ ಪೊಟೆನ್ಷಿಯಲ್ ಇಲ್ಲ ಅಂತಲ್ಲ ಕಂಪನಿಗೆ, but at the same time ಇವಾಗ 50,000 ಕೋಟಿ, 25,000 ಕೋಟಿ ಬಿಸ್ನೆಸ್ ವ್ಯಾಲ್ಯೂ ಇರ್ತಕ್ಕಂಥ ಕಂಪನೀಸ್ಗಳು 4 ಲಕ್ಷ ಕೋಟಿಗೆ ಹೋಗಬೇಕು ಅಂತಂದ್ರೆ 5ರಿಂದ 6 ಟೈಮ್ಸ್ನಷ್ಟು ಬೆಳೀತಕ್ಕಂಥ ಪೊಟೆನ್ಷಿಯಲ್ ಆ ಕಂಪನೀಸ್ಗಳಿಗೆ ಇರುತ್ತೆ. ಬಟ್ ರಿಸ್ಕ್ ಇರುತ್ತಾ? 100% ಇರುತ್ತೆ. Because ಕಡಿಮೆ ಕಂಪನೀಸ್ಗಳು, ಚಿಕ್ಕ ಕಂಪನೀಸ್ಗಳು ಅಂತಂದ್ರೆ ಅದರಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಗ್ಬೋದು, ಬಿಸ್ನೆಸ್ ರಿಸ್ಕ್ ಇರ್ಬೋದು ಅಥವಾ ಮ್ಯಾನೇಜ್ಮೆಂಟ್ ರಿಸ್ಕ್ ಇರ್ಬೋದು, ಈ ರಿಸ್ಕ್ಗಳೆಲ್ಲ ಇರುತ್ತೆ. ಬಟ್ ಇಲ್ಲಿ ನಾವು ಫೋಕಸ್ ಮಾಡ್ತಕ್ಕಂಥದ್ದು ಹೈ ಪೊಟೆನ್ಷಿಯಲ್ ಗ್ರೋತ್ ಸ್ಟಾಕ್ಸ್ಗಳನ್ನ ಹುಡುಕ್ತಕ್ಕಂಥದ್ದು. 5 ವರ್ಷ, 10 ವರ್ಷ, 15 ವರ್ಷಕ್ಕೆ ನಾವು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಹುಡುಕ್ತಕ್ಕಂಥ ಒಂದು ವಿಚಾರದಲ್ಲಿ ಮೊದಲನೇದಾಗಿ ಅವರು ಮಾತಾಡ್ತಕ್ಕಂಥದ್ದು ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಬಗ್ಗೆ. ಸೊ ತುಂಬಾ ಜಾಸ್ತಿನೂ ಇರಬಾರ್ದು, ತುಂಬಾ ಕಡಿಮೆನೂ ಇರಬಾರ್ದು ಅಂತಕೊಂಡ ಉದ್ದೇಶದಿಂದ ಹೇಳ್ತಾರೆ. ನಾನಿಲ್ಲಿ ಮಿನಿಮಮ್ 10,000 ಕೋಟಿ ಅಂತ ತಗೊಳ್ತೀನಿ. ಇದನ್ನ ಯಾವ ರೀತಿ ನಾವು ಮಾಡ್ಬೋದು? ಫಾರ್ ಎಕ್ಸಾಂಪಲ್, ನಾನಿಲ್ಲಿ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂತ ಕೊಟ್ಟ ತಕ್ಷಣ ಪ್ಯಾರಾಮೀಟರ್ ಆಟೋಮೆಟಿಕಲಿ ಡಿಫಾಲ್ಟ್ ಅವರನ್ನೇ ಇಂಟಿಗ್ರೇಟ್ ಮಾಡಿರ್ತಾರೆ ಪ್ಲಾಟ್ಫಾರ್ಮ್ ಅಲ್ಲಿ, ನಮಗೆ ಡೈರೆಕ್ಟ್ ಆಗಿ ಇಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. So market cap greater than ಅಂತ ಕೊಡಬೇಕು ನಾವು. ಗ್ರೇಟರ್ ದ್ಯಾನ್, ಒಂದು ನಿಮಿಷ, Greater than 10,000. So basically market capitalisation ಕೋಟಿಲಿರುತ್ತೆ value. ಹಾಗಾಗಿ 10,000 ಕೋಟಿಗಿನ್ನ ಜಾಸ್ತಿ ಬೆಲೆ ಬಾಳ್ತಕ್ಕಂಥ ಕಂಪನೀಸ್ಗಳು ಯಾವ್ಯಾವ್ದಿದೆಯಪ್ಪ ಅಂತಕ್ಕಂತಹ ಒಂದು ಸ್ಕ್ರೀನ್ ಅನ್ನ ನನಗೆ ತೋರಿಸು ಅಥವಾ ಸ್ಟಾಕ್ಸ್ಗಳನ್ನ ತೋರಿಸು ಅಂತಕ್ಕಂತಹ ಕ್ವೇರಿ ಅಂತ ಇದೆ ನೋಡಿ ಇಲ್ಲಿ. ರನ್ this query ಅಂತ ಏನಿದೆಯೋ ನಾನು ಇದ್ರ ಮೇಲೆ ಇವಾಗ ಕ್ಲಿಕ್ ಮಾಡ್ತಾ ಇದ್ದೀನಿ. ಜಸ್ಟ್ ಎಕ್ಸಾಂಪಲ್, ನೀವು ಗಮನಿಸ್ತಾ ಇರ್ಬೋದು, ಅರೌಂಡ್ 512 ರಿಸಲ್ಟ್ಸ್ಗಳು ನಮಗೆ ಇವಾಗ ಕಾಣ್ಲಿಕ್ಕೆ ಸಿಗ್ತಾ ಇದೆ ಈ ಒಂದು ಪರ್ಟಿಕ್ಯುಲರ್ ಸ್ಕ್ರೀನ್ ಅಲ್ಲಿ. ಸೊ ಎಲ್ಲ ಕಂಪನೀಸ್ಗಳ ಬೆಲೆ ಅಥವಾ ಮಾರ್ಕೆಟ್ ಕ್ಯಾಪ್ 10,000 ಕೋಟಿಗಿನ್ನ ಜಾಸ್ತಿ ಇರುತ್ತೆ. 0.1. ಸೊ ಇವಾಗ ಮತ್ತೆ ಇಲ್ಲಿ ಕೆಳಗಡೆ ಹೋದ್ರೆ ನಾವು ಎಕ್ಸೆಸ್ ಮಾಡ್ಬೋದು. ಗಮನಿಸ್ತಾ ಇರ್ಬೋದು, ಆ ಕ್ವೇರಿ ಅಥವಾ ಬಾಕ್ಸ್ ಏನಿತ್ತು ಅದನ್ನ ನಾವು ಇಲ್ಲಿ ಎಕ್ಸೆಸ್ ಮಾಡ್ಬೋದು. ಸಿಂಪಲ್ ಮ್ಯಾಥಮೆಟಿಕಲ್ ಫಾರ್ಮುಲಾ, ಇಲ್ಲಿ ಆ್ಯಂಡ್ ಅಂತ ನಾನು ಟೈಪ್ ಮಾಡಿದ್ರೆ, AND ಅಂತ ಟೈಪ್ ಮಾಡಿದ ತಕ್ಷಣ ಆಟೋಮೆಟಿಕಲಿ ನೋಡಿ ಅದು ತಾನೇ ತಾನೇ ಫಾರ್ಮುಲಾನ ತಗೊಳ್ತು. ಇಲ್ಲಿ ಕರ್ಸರ್ ಇವಾಗ ಕೆಳಗಡೆ ಬಂದಿದೆ, ನೀವು ಗಮನಿಸ್ತಾ ಇರ್ಬೋದು, ಕರ್ಸರ್ ಫಸ್ಟ್ ಲೈನಿಂದ ಕೆಳಗಡೆ ಲೈನಿಗೆ ಬಂದಿದೆ. ಸೊ ಸಾಫ್ಟ್ವೇರ್ ಆ್ಯಂಡ್ ಅಂತ ಕೊಟ್ಟ ತಕ್ಷಣ ಫಸ್ಟ್ ಕಂಡೀಷನ್ ಮತ್ತೆ ಅದರ ಜೊತೆಗೆ ಇನ್ನೊಂದು ಕಂಡೀಷನ್ ಅನ್ನು ಕೂಡ ಇಲ್ಲಿ ಜೊತೆಗೂಡಿಸ್ತಾ ಇದೆ. That is a formula. Or ಅಂತ ಕೊಟ್ವಿ ಅಂತ ಅನ್ಕೊಳ್ಳಿ, ಈಗ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ 10,000ಕ್ಕಿಂತ ಜಾಸ್ತಿ, ಆರ್ ಅಂತ ಹೇಳ್ಕೊಂಡು ನಾವು ಕೊಟ್ಟು ಮಾರ್ಕೆಟ್ ಕ್ಯಾಪಿಟಲೈಸೇಷನ್ 20,000 ಕೆಳಗಡೆ ಇರಬೇಕು ಅಂತಂದ್ರೆ ಸಾಫ್ಟ್ವೇರ್ ಏನ್ ಅರ್ಥ ಮಾಡ್ಕೊಳ್ಳುತ್ತೆ, ಅದು ಅಥವಾ ಇದು ಎರಡರಲ್ಲಿ ಯಾವುದೇ ಒಂದು ಕಂಡೀಷನ್ ಮೀಟ್ ಆದ್ರೂ ಆ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಅನ್ನು ನಮಗೆ ತೋರಿಸ್ಬಿಡುತ್ತೆ. ಬಟ್ ಇಲ್ಲಿ ಹೈಯರ್ ಕ್ಯಾಪ್ ಅನ್ನು ಕೂಡ ನಾವಿಲ್ಲಿ ಇಡಬೇಕಾಗತ್ತೆ ಮಾರ್ಕೆಟ್ ಕ್ಯಾಪ್ಗೆ. ಆ ಉದ್ದೇಶದಿಂದ ಫಾರ್ ಎಕ್ಸಾಂಪಲ್ ಮತ್ತೆ ನಾನು ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂತಾನೆ ಕೊಡ್ತಾ ಇದ್ದೀನಿ. ಕೊಟ್ಬಿಟ್ಟು ಇವಾಗ ಹೈಯರ್ ಲಿಮಿಟ್ ಅನ್ನು ನಾನು ಕಡಿಮೆ ಮಾಡ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್ ಆಗಲೇ ಗ್ರೇಟರ್ ಅಂತ ಕೊಟ್ಟಿದ್ವಿ, ಈಗ ಲೆಸ್ಸರ್ ಅಂತ ಕೊಟ್ಟು ಇದನ್ನ 50,000 ಕೋಟಿ ಅಂತ ಕೊಡೋಣ. ಸೊ ಬೇಸಿಕಲಿ ಈ ಒಂದು ಪರ್ಟಿಕ್ಯುಲರ್ ಫಾರ್ಮುಲಾ ಪ್ರಕಾರ 10,000 ಕೋಟಿಕ್ಕಿಂತ ಜಾಸ್ತಿ, 50,000 ಕೋಟಿಗಿನ್ನ ಕೆಳಗಡೆಗಿರ್ತಕ್ಕಂತಹ ಕಂಪನೀಸ್ಗಳು in terms of the market value ನಮಗೆ ತೋರಿಸುತ್ತೆ. 512, 515 ಇದ್ದಂತಹ ರಿಸಲ್ಟ್ ಇವಾಗ 332ಕ್ಕೆ ಬಂದಿದೆ, ಕರೆಕ್ಟಾ? ಸೊ ಇವಾಗ ನಾವು ಮುಗಿಸಿರ್ತಕ್ಕಂಥದ್ದು ಮೊದಲನೆಯ ಸ್ಟೆಪ್. ತುಂಬಾ ದೊಡ್ಡ ಕಂಪನಿನೂ ಆಗಿರಬಾರ್ದು, ತುಂಬಾ ಚಿಕ್ಕ ಕಂಪನಿನೂ ಆಗಿರಬಾರ್ದು ಅಂತಕ್ಕಂಥ ಪ್ಯಾರಾಮೀಟರ್ಸ್ಗಳು ನಮ್ಗೆ ಇಲ್ಲಿ ಬರುತ್ತೆ. ಇದ್ರ ಜೊತೆಗೆ ಬೇರೆ ಒಂದು ವಿಷಯವನ್ನು ಕೂಡ ನಾವಿಲ್ಲಿ ಇನ್ಕ್ಲೂಡ್ ಮಾಡಬೇಕು. ಆಸ್ ಪರ್ ಪೀಟರ್ ಲಿಂಚ್ ಹೇಳೋ ಪ್ರಕಾರ ಅಥವಾ ಅವರು ಇಂಪಾರ್ಟೆನ್ಸ್ ಕೊಡೋ ಪ್ರಕಾರ ಅಂತ ನೋಡ್ತೀವಿ ಅಂದ್ರೆ ಆ್ಯಂಡ್ ಅಂತ ಕೊಡ್ತೀನಿ ನಾನು. ನೆಕ್ಸ್ಟ್ ಅವರು ಮಾತಾಡ್ತಕ್ಕಂಥದ್ದು debt to equity. In simple words ಅಲ್ಲಿ ಹೇಳಬೇಕು ಅಂದ್ರೆ ಫಸ್ಟ್ ಹಾಕ್ಬೋಣ ಪ್ಯಾರಾಮೀಟರ್ನ.
ಡೆಟ್ ಟು ಇಕ್ವಿಟಿ ಎರಡನೇ ಪ್ಯಾರಾಮೀಟರ್ ಕಾಣ್ತಾ ಇದೆ ನೋಡಿ, ನಾನು ಇದನ್ನ ಮೇಲೆ ಕ್ಲಿಕ್ ಮಾಡ್ತೀನಿ. ಡೆಟ್ ಟು ಇಕ್ವಿಟಿ ಅಂದ್ರೆ ಏನಪ್ಪಾ? ಇನ್ ಸಿಂಪಲ್ ವರ್ಡ್ಸ್, ಡೆಟ್ ಅಂದ್ರೆ ಏನು? ಸಾಲ, ಕರೆಕ್ಟಾ? ಕಂಪನಿಲಿ ಇರ್ತಕ್ಕಂತಹ ಸಾಲ ಅಸ್ಯೂಮ್ 100 ರುಪೀಸ್ ಇದೆ ಅಂತ ಅನ್ಕೊಳ್ಳೋಣ. ಈಕ್ವಿಟಿ ಅಂದ್ರೆ ಏನು? ಆಸ್ತಿ, ಕರೆಕ್ಟಾ? 100 ಡಿವೈಡೆಡ್ ಬೈ ಅಸ್ಯೂಮ್ ಕಂಪನಿ ಹತ್ರ ಬರೀ 50 ರೂಪಾಯಿ ಆಸ್ತಿ ಇದೆ. ಟೋಟಲ್ ಎಷ್ಟಾಯ್ತು? ಎರಡಾಯ್ತು. ಸೊ ಡೆಟ್ ಟು ಇಕ್ವಿಟಿ ಎರಡಿದೆ ಅಂತ ಅಂದ್ರೆ ಕಂಪನಿಲಿ ಆಸ್ತಿಕಿನ್ನ ಡಬಲ್ ಆಫ್ the ಸಾಲಗಳು ಕಂಪನಿಲಿ ಇದೆ ಅಂತದನ್ನ ಇಂಡಿಕೇಟ್ ಮಾಡುತ್ತೆ. ಸೊ ಯೂಶುವಲಿ 100 ರುಪೀಸ್ಗೆ 100 ರುಪೀಸ್ನಷ್ಟೇ ಆಸ್ತಿನ ಕಂಪನಿ ಹೊಂದಿದ್ರೆ ಎಷ್ಟಾಯ್ತು? ಒಂದಾಯ್ತು, ಕರೆಕ್ಟಾ? ಸೊ ಈ ವಿಚಾರದಲ್ಲಿ ಪೀಟರ್ ಲಿಂಚ್ ಅವ್ರು ಏನ್ ಹೇಳ್ತಾರೆ, ಡೆಟ್ ಟು ಇಕ್ವಿಟಿ ಅಂತಕ್ಕಂಥದ್ದು ಯೂಶುವಲಿ ಎರಡಕ್ಕಿಂತ ಕೆಳಗಡೆಗೆ ಇರಬೇಕು ಅಂತ ಅವ್ರು ಹೇಳ್ತಾರೆ. ಬಟ್ ಬೆಟರ್ ವೇದಲ್ಲಿ ಅಂತ ನಾವು ಕನ್ಸಿಡರ್ ಮಾಡಿಕೊಂಡು ಒಂದಕ್ಕಿಂತ ಕೆಳಗಡೆಗೆ ಡೆಟ್ ಟು ಇಕ್ವಿಟಿ ಇರಬೇಕು ಅಂತಕ್ಕಂಥ ಮಾಹಿತಿನೇ ಎರಡನೇ ಇಂಪಾರ್ಟೆಂಟ್ ಫಿಲ್ಟರ್ ಆಗಿರುತ್ತೆ. ಏನಪ್ಪಾ ಇದ್ರ ಇಂಪಾರ್ಟೆನ್ಸ್? ಈಗ ಕಂಪನಿ ಹತ್ರ 100 ರುಪೀಸ್ ಆಸ್ತಿ ಇದೆ, 100 ರುಪೀಸ್ ಸಾಲ ಮಾಡಿದ್ದಾರೆ ಅಂತಂದ್ರೆ which is fine, manageable. ಸಾಲ ಇದ್ರೂ ಕೂಡ ಆಸ್ತಿ ಇದೆ ಅಂತಂದ್ರೆ ಅವ್ರು ಇವತ್ತಲ್ಲ ನಾಳೆ ಮತ್ತೆ ವಾಪಸ್ ಎದ್ದು ನಿಂತ್ಕೊಳ್ತಕ್ಕಂಥ ಚಾನ್ಸ್ ಇರುತ್ತೆ. ನಾವು ಇನ್ವೆಸ್ಟ್ ಮಾಡ್ತಾ ಇದೀವಿ ಅಂತಂದ್ರೆ ಈ ವಿಚಾರಗಳನ್ನ ನೋಡಬೇಕು. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಡೆಟ್ ಟು ಇಕ್ವಿಟಿ ವಿತಿನ್ 1 ಇದೆ ಅಂತಂದ್ರೆ ಸಾಲ ಎಷ್ಟಿದೆಯೋ ಅದರಷ್ಟೇ ಅವ್ರ ಹತ್ರ ಆಸ್ತಿ ಇದೆ ಅಥವಾ ಅದಕ್ಕಿಂತ ಕಡಿಮೆ ಸಾಲ ಅವರು ತಗೊಂಡಿದ್ದಾರೆ ಇರ್ತಕ್ಕಂಥ ಆಸ್ತಿ ಮೇಲೆ ಅಂತಕ್ಕಂಥದ್ದನ್ನ ಇದು ಇಂಡಿಕೇಟ್ ಮಾಡುತ್ತೆ, right? So debt to equity ನಾವೇನ್ ಮಾಡೋಣ, ಲೆಸರ್ ದ್ಯಾನ್ 1. ಸೊ ಈ ಮಾಹಿತಿನ ಕೊಟ್ಟು ನಾವು ಸರ್ಚ್ ಕೊಟ್ವಿ ಅಂತ ಅಂದ್ರೆ 261ಕ್ಕೆ ಬಂತು ರಿಸಲ್ಟ್. ಸೊ 2000 3000 ಕಂಪನೀಸ್ಗಳಲ್ಲಿ ಆಲ್ರೆಡಿ ನಾವು ಫಿಲ್ಟರ್ ಔಟ್ ಮಾಡಿ 261 ಬಿಸ್ನೆಸ್ಗಳಿಗೆ ಬಂದು ನಿಂತ್ಕೊಂಡಿದೀವಿ. ಇವಾಗ ನೆಕ್ಸ್ಟ್ ಪಾಯಿಂಟ್ಗೆ ಮೂವ್ ಆಗೋಣ. ಆ್ಯಂಡ್ ಅಂತ ಕೊಡ್ತೀನಿ ನಾನು ಮತ್ತೆ ಇಲ್ಲಿ. ನೆಕ್ಸ್ಟ್ ಇವರು ಮಾತಾಡ್ತಕ್ಕಂಥದ್ದು PE ratio ಬಗ್ಗೆ. ಸುಮಾರು ಕಡೆಗೆ ನಾನು ಇದ್ರ ಬಗ್ಗೆ ಮಾತಾಡಿರ್ತೀನಿ. PE ಅಂತಂದ್ರೆ ಏನಪ್ಪಾ? ಪ್ರೈಸ್ ಅಂದ್ರೆ ಪ್ರೆಸೆಂಟ್ ಬೆಲೆ, ಮಾರ್ಕೆಟ್ ಬೆಲೆ ಅಸ್ಯೂಮ್ 100 ರುಪೀಸ್ ನಡೀತಾ ಇದೆ ಅಂತ ಅನ್ಕೋಣ. 100 ರುಪೀಸ್ ಡಿವೈಡೆಡ್ ಬೈ ಇ ಅಂದ್ರೆ ಏನು? Earnings of the company. 100 ರೂಪಾಯಿ ಬೆಲೆ ಬಾಳೋ ಕಂಪನಿ 20 ರೂಪಾಯಿ ದುಡಿತಾ ಇದೆ ಅಂತಂದ್ರೆ ಎಷ್ಟಾಯ್ತು PE ratio? 5 ಆಯ್ತು, ಕರೆಕ್ಟಾ? ಸೊ ಡೈರೆಕ್ಟ್ ಆಗಿ ನಂಬರ್ನ ನೋಡ್ತೀವಿ ಅಂತಂದ್ರೆ ನಮಗೇನು ಗೊತ್ತಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಒಂದು ಆಟೋಮೊಬೈಲ್ ಕಂಪನಿ ಅಂತಾನೆ ಅನ್ಕೊಳ್ಳೋಣ. ಆಟೋಮೊಬೈಲ್ ಕಂಪನಿ 5ರಷ್ಟು PE ಹೊಂದಿದೆ. ಬಟ್ ಎಂಟೈರ್ ಸೆಕ್ಟರ್ ಇರ್ತಕ್ಕಂಥ ಕಂಪನೀಸ್ಗಳ ಆವ್ರೇಜು 20 ಇದೆ ಅಂತ ಅನ್ಕೊಳ್ಳೋಣ. ಈ ಸಂದರ್ಭದಲ್ಲಿ ಏನ್ ಇಂಡಿಕೇಟ್ ಮಾಡುತ್ತೆ? ಆವ್ರೇಜ್ ಆಗಿ ಬೇರೆ ಕಂಪನೀಸ್ಗಳ ಇಂಡಸ್ಟ್ರಿಲಿ ಕಡಿಮೆ ದುಡಿತಾ ಇದೆ, ಬಟ್ ಈ ಕಂಪನಿ ಜಾಸ್ತಿ ದುಡಿತಾ ಇದೆ. ಜಾಸ್ತಿ ದುಡಿತಾ ಇರೋದಕ್ಕೇನೆ PE ratio ಕಡಿಮೆ ಇದೆ. PE ratio ಕಡಿಮೆ ಇದ್ದಷ್ಟು ಒಳ್ಳೆಯದು ಕಂಪೇರಿಂಗ್ ಟು ಐದರ್ ಇಂಡಸ್ಟ್ರಿ PEಗೆ ಕಂಪೇರ್ ಮಾಡ್ತಾರೆ ಇನ್ವೆಸ್ಟರ್ಸ್ಗಳು. ಸೊ ಇಲ್ಲಿ ಪೀಟರ್ ಲಿಂಚ್ ಅವರು ಹೇಳ್ತಕ್ಕಂಥದ್ದು ಇಂಡಸ್ಟ್ರಿ PE ಬಗ್ಗೆ ಇವರು ಮಾತಾಡ್ತಾರೆ. ಇಂಡಸ್ಟ್ರಿ PEಕಿನ್ನ ಕೆಳಗಡೆಗೆ ಇರಬೇಕು PE ಅಂತಕ್ಕಂಥದ್ದನ್ನ ಇವರು ಒತ್ತು ಕೊಟ್ಟು ಹೇಳ್ತಾರೆ. ಅವರ ಪುಸ್ತಕದಲ್ಲಿರ್ಬೋದು ಅಥವಾ ಅವರ ಡಿಸ್ಕಷನ್ಸ್ಗಳಲ್ಲಿ ಇದ್ರ ಬಗ್ಗೆ ಜಾಸ್ತಿ ಮಾತಾಡ್ತಾರೆ. ಸೊ ಯಾವಾಗ ನಾವು ಇಂಡಸ್ಟ್ರಿ PEಗಿನ್ನ ಕೆಳಗಡೆ PE ಇರ್ತಕ್ಕಂಥ ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತ ಅಂದ್ರೆ ನಾವು ಜಾಸ್ತಿ ಬೆಲೆಯನ್ನ ಕೊಡ್ತಿಲ್ಲ ಅಥವಾ ಆ ಕಂಪನಿಗೆ ಇನ್ನೂ ಬೆಳೀತಕ್ಕಂತಹ ಪೊಟೆನ್ಷಿಯಲ್ ಬರ್ತಕ್ಕಂಥ ದಿನಗಳಲ್ಲಿ ಇದೆ ಕಂಪೇರಿಂಗ್ ಟು the industry ಅಂತಕ್ಕಂಥದ್ದನ್ನ ಇದು ಇಂಡಿಕೇಟ್ ಮಾಡುತ್ತೆ. ಸೊ ಹಾಗಾಗಿ ಈಗ ಬರ್ತಕ್ಕಂತಹ ಮೂರನೆಯ ಪ್ಯಾರಾಮೀಟರ್ PE ratio ಅಂತ ಹೇಳ್ತಾರೆ. ಯಾವ ರೀತಿ ಇದನ್ನ ನಾವಿಲ್ಲಿ ಕೋಡ್ ಮಾಡಬಹುದು? Simple, P ratio price to earning ಅಂತ ಫಸ್ಟ್ ಪ್ಯಾರಾಮೀಟರ್ ಕಾಣ್ತಾ ಇದೆ ನೋಡಿ, ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಇದು ಕಂಪನಿಯ PE lesser than Industry P, right? Industry ಅಂತ ಕೊಡ್ತೀನಿ ನಾನು. ಗಮನಿಸ್ತಾ ಇರ್ಬೋದು, ಫಸ್ಟ್ ಪ್ಯಾರಾಮೀಟ್ರೆ IND ಅಂತ ಕೊಟ್ಟ ತಕ್ಷಣ ನಮಗೆ ಕಾಣಿಸ್ತಾ ಇದೆ. ಇಂಡಸ್ಟ್ರಿ ಪಿ ಕೊಟ್ಟಿದ್ದೀನಿ ಅಂತ ಅಂದ್ರೆ ಆಟೋಮೆಟಿಕಲಿ ಇವಾಗ ಈಗ ಎಷ್ಟಿದೆ ರಿಸಲ್ಟ್ಸು? ಅರೌಂಡ್ 261 ಇದೆ. ಬಟ್ ಈ ಕ್ವೇರಿನ ರನ್ ಮಾಡ್ತೀನಿ ನಾನು ಇವಾಗ. ರನ್ ಮಾಡಿದ ತಕ್ಷಣ 85 ಕಂಪನೀಸ್ಗಳಿಗೆ ಇದು ಬಂದು ತಲುಪುತ್ತೆ. ಸೊ ಇವಾಗಿರ್ತಕ್ಕಂಥ ಎಲ್ಲ ಕಂಪನೀಸ್ಗಳು ಮಾರ್ಕೆಟ್ ಕ್ಯಾಪ್ 10,000ದಿಂದ 50,000 ಕೋಟಿ ಎಷ್ಟಿರುತ್ತೆ, ಡೆಟ್ ಟು ಇಕ್ವಿಟಿ ಒಂದಕ್ಕಿಂತ ಕೆಳಗಡೆಗಿರುತ್ತೆ, ಪ್ರೈಸ್ ಟು ಅರ್ನಿಂಗ್ ಆ ಕಂಪನಿಯ ಪಿ ಇಂಡಸ್ಟ್ರಿ ಪಿಗಿನ್ನ ಕಡಿಮೆ ಇರುತ್ತೆ. ಹಾಗೆ ಇದರಲ್ಲಿ ಇನ್ನೊಂದು ಪ್ಯಾರಾಮೀಟರ್ನು ಕೂಡ ಪ್ಯಾರಲ್ ಆಗಿ ಇನ್ಕ್ಲೂಡ್ ಮಾಡ್ಕೊಂಡ್ಬಿಡ್ತೀನಿ ನಾನು, because ಕೆಲವೊಂದ್ಸತಿ ಸಾಫ್ಟ್ವೇರ್ಗಳಲ್ಲಿ ನೆಗೆಟಿವ್ ಪಿ ಅನ್ನ ತೋರಿಸುತ್ತೆ. ಸೊ ಯೂಶುವಲಿ ಯಾವ ಕಂಪನೀಸ್ಗಳ ಅರ್ನಿಂಗ್ಸ್ಗಳು ನೆಗೆಟಿವ್ ಅಲ್ಲಿ ಇರುತ್ತೋ ಆ ಕಂಪನೀಸ್ಗಳ ಪಿ ರೇಷಿಯೋ ನೆಗೆಟಿವ್ ಅಲ್ಲಿ ಇರುತ್ತೆ. ಸೊ ನೆಗೆಟಿವ್ ಅಲ್ಲಿ ಇರ್ತಕ್ಕಂತಹ ಪಿ ರೇಷಿಯೋಸ್ಗಳು ಅಥವಾ ಆ ರೀತಿಯಂತ ಕಂಪನೀಸ್ಗಳು ನಮಗೆ ಬೇಡ. ಸೊ ಅದಕ್ಕೆ ಏನ್ ಮಾಡ್ಬೋದು? ವೆರಿ ಸಿಂಪಲ್, ಆ್ಯಂಡ್ ಅಂತ ಮತ್ತೆ ಕೊಟ್ಟು price to earning should be greater than 0, right? Greater than 0 ಅಂತ ನಾನು ಕೊಡ್ತಾ ಇದ್ದೀನಿ ಇಲ್ಲಿ. ಇವಾಗ ರನ್ ಮಾಡಿ ನೋಡೋಣ ಯಾವ ರೀತಿಯಾದಂಥ ಮಾಹಿತಿಗಳು. 85 ಸ್ಟಾಕ್ಸ್ಗಳೇ ಇದೆ. ಸೊ 85 ಬಿಸ್ನೆಸ್ಗಳು ನಮ್ಮ ಎದುರುಗಡೆ ಬಂತು. ಇಲ್ಲಿಗೇನೆ ನಿಂತ್ಕೊಳ್ಳಲ್ಲ, ನೆಕ್ಸ್ಟ್ ಪಾಯಿಂಟಿಗೆ ಇವರು ಮೂವ್ ಆಗ್ತಾರೆ. ಅದೇ ಪ್ರಮೋಟರ್ ಹೋಲ್ಡಿಂಗ್ ಅಂತ ಹೇಳ್ತಾರೆ. ಅಥವಾ ಬೇಸಿಕಲಿ ಪ್ರಮೋಟರ್ ಹೋಲ್ಡಿಂಗ್ ಅಂದ್ರೆ ಏನು? ಪ್ರಮೋಟರ್ಸ್. ಸೊ ಯಾವುದೇ ಒಂದು ಕಂಪನಿ ಸ್ಟಾಕ್ ಮಾರ್ಕೆಟಿಗೆ ಬರೋದಕ್ಕಿಂತ ಮುಂಚೆ ಯಾರೋ ಒಬ್ರು ಸ್ಟಾರ್ಟ್ ಮಾಡಿರಬೇಕು. ಸ್ಟಾರ್ಟ್ ಮಾಡಿ ಅವರ ಶೇರ್ಗಳನ್ನ ಕಂಪ್ಲೀಟ್ ಓನರ್ ಅವರಾಗಿರ್ತಾರೆ. ಅದರಲ್ಲಿ ಕೆಲವೊಂದಿಷ್ಟು ಶೇರ್ಗಳನ್ನ ಮಾರ್ಕೆಟಲ್ಲಿ ಲಿಸ್ಟ್ ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಸೊ ಇನ್ ಸಿಂಪಲ್ ವರ್ಡ್ಸ್, ಫೌಂಡರ್ಸ್ಗಳಿರ್ಬೋದು ಅಥವಾ ಯಾರು ದೊಡ್ಡ ವ್ಯಕ್ತಿಗಳಿರ್ತಾರೋ ಕಂಪನೀಸ್ಗಳಲ್ಲಿ ಅವ್ರನ್ನ ಪ್ರಮೋಟರ್ಸ್ ಅಂತಾರೆ. ಯಾರ ಹತ್ರ ಜಾಸ್ತಿ ಶೇರ್ಗಳಿದೆಯೋ ಆಕ್ಚುಯಲ್ ಆಗಿ ಮ್ಯಾನೇಜ್ ಮಾಡ್ತಾ ಇರ್ತಕ್ಕಂಥವ್ರ ಕಂಪನಿನ ಪ್ರಮೋಟರ್ಸ್ಗಳು ಅಂತ ಹೇಳ್ತಾರೆ. ನಾವು ಆ ಶೇರ್ಗಳನ್ನ ತಗೊಳ್ತಿದೀವಿ ಅಂತಂದ್ರೆ ನಾವು ಕೂಡ ಓನರೇ, ಬಟ್ ನಾವು ಇನ್ವೆಸ್ಟರ್ಸ್ ಅಂತ ಆಗಿರ್ತೀವಿ. ಅಲ್ಲಿ ಪ್ರಮೋಟರ್ ಶೇರ್ಸ್ಗಳು ಜಾಸ್ತಿ ಇರಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ ಇವರು, ಪೀಟರ್ ಲಿಂಚ್ ಅವರು. ಏನಕ್ಕೆ? ವೆರಿ ಸಿಂಪಲ್, ಯಾವುದೇ ಒಂದು ಬಿಸ್ನೆಸ್ ಅಲ್ಲಿ ಆ ಬಿಸ್ನೆಸ್ ಅನ್ನ ರನ್ ಮಾಡ್ತಕ್ಕಂತಹ ಕೀ ಪರ್ಸನ್ಸ್, ಕೀ ಪೀಪಲ್ಗಳೇನೆ ಜಾಸ್ತಿ ಶೇರ್ಗಳನ್ನ ಹೊಂದಿಲ್ಲ ಅಂದ್ರೆ ಏನ್ ಇಂಡಿಕೇಟ್ ಮಾಡುತ್ತೆ? ಅವರ ಬಿಸ್ನೆಸ್ ಅಲ್ಲಿ ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ ಅಂತಕ್ಕಂಥದ್ದನ್ನ ಇಂಡಿಕೇಟ್ ಮಾಡುತ್ತೆ. ಪಾಯಿಂಟ್ 1. ಪಾಯಿಂಟ್ 2, ಕಡಿಮೆ ಇದೆ ಅಂತಂದ್ರೆ ಏನೋ ಗೋಲ್ಮಾಲ್ ಮಾಡ್ತಿದ್ದಾರೆ, ಹಿಂದೆ ಏನೋ ಗೋಲ್ಮಾಲ್ ನಡೀತಾ ಇದೆ ಅಂತಕ್ಕಂಥ ವಿಚಾರಗಳು ಕೂಡ ಇಲ್ಲಿ ಬರುತ್ತೆ. ಮ್ಯಾಕ್ಸಿಮಮ್ 75% ವರ್ಗು ಕೂಡ ಪೊಟೆನ್ಷಿಯಲ್ ಇರುತ್ತೆ ಪ್ರಮೋಟರ್ಸ್ಗಳು ಹೋಲ್ಡ್ ಮಾಡ್ತಕ್ಕಂಥದ್ದು. ಬಟ್ ನಾವು ಸಿಂಪಲ್ ಆಗಿ ಇಟ್ಕೊಳ್ಳೋಣ ಫಾರ್ಮುಲಾನ, ಪ್ರಮೋಟರ್ಸ್ಗಳು ಗ್ರೇಟರ್ ದ್ಯಾನ್ 50%, ಅಟ್ಲೀಸ್ಟ್ 50% ಓನರ್ಶಿಪ್ ಆದರೂ ಪ್ರಮೋಟರ್ಸ್ಗಳ ಹತ್ರ ಇರಬೇಕು ಅಂತಕ್ಕಂಥದ್ದೇ ಎರಡನೇ ಅದೇ ಈಗ ಬರ್ತಕ್ಕಂಥ ನೆಕ್ಸ್ಟ್ ಮಾಹಿತಿ ಆಗಿರುತ್ತೆ. ಸೊ ಇದನ್ನ ಸಾಫ್ಟ್ವೇರ್ ಒಂದ್ಸತಿ ಇನ್ಕ್ಲೂಡ್ ಮಾಡಿ ನೋಡೋಣ. ಆ್ಯಂಡ್ ಅಂತ ನಾವು ಆಲ್ರೆಡಿ ಕೊಟ್ಟಿದ್ದೀವಿ. ಇಲ್ಲಿ ಪ್ರಮೋಟರ್ಸ್ ಅಂತ ನಾನು ಟೈಪ್ ಮಾಡ್ತೀನಿ, ಪ್ರಮೋಟರ್ಸ್ ಹೋಲ್ಡಿಂಗ್. ಸೊ ಆಟೋಮೆಟಿಕಲಿ ಫಸ್ಟೇ ನಮ್ಗೆ ಬರ್ತಾ ಇದೆ. ಕ್ಲಿಕ್ ಮಾಡಿದೆ ಅದ್ರ ಮೇಲೆ ಪ್ರಮೋಟರ್ ಹೋಲ್ಡಿಂಗ್ ಗ್ರೇಟರ್ ದ್ಯಾನ್ 50. ಒಂದ್ಸತಿ ಕ್ವೇರಿನ ರನ್ ಮಾಡಿ ನೋಡೋಣ. ಯಾವಾಗ ಚೆಕ್ ಮಾಡ್ತಾ ಇರ್ಬೋದು, ಈ ಎಲ್ಲ ಕ್ವೇರಿಗಳನ್ನ ರನ್ ಮಾಡಿದ್ರೆ ನಮಗೆ ಅರೌಂಡ್ 50 ರಿಸಲ್ಟ್ಸ್ಗಳು ಇಲ್ಲಿ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಫಸ್ಟ್ ಆಡ್ ಮಾಡ್ಬಿಡ್ತೀನಿ ಪ್ಯಾರಾಮೀಟರ್, ಅದಾದ್ಮೇಲೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಪೆಗ್ ರೇಷಿಯೋ ಅಂತ ಇದೆ, ಬೇರೆ ಯಾವ್ಯಾವ್ದೋ ಪೆಗ್ಗಳ ಬಗ್ಗೆ ಥಿಂಕ್ ಮಾಡೋದು ಬೇಡ, ಇದು ಪೆಗ್ ರೇಷಿಯೋ ಅಂತ ಹೇಳ್ತಾರೆ. ಒನ್ ಆಫ್ the key ಪ್ಯಾರಾಮೀಟರ್ಸ್ಗಳು ಬರುತ್ತೆ. ಪಿ ರೇಷಿಯೋ ಯಾವ ರೀತಿ ಅರ್ನಿಂಗ್ಸ್ಗಳ ಬಗ್ಗೆ ತಿಳಿಸ್ಕೊಡುತ್ತೋ ಹಾಗೆ ಇನ್ವೆಸ್ಟರ್ ಎಕ್ಸ್ಪೆಕ್ಟೇಷನ್ಸ್ಗಳ ಬಗ್ಗೆ ತಿಳಿಸ್ಕೊಡುತ್ತೋ ಪೆಗ್ ರೇಷಿಯೋ ಅಂತಕ್ಕಂಥದ್ದು ಏನ್ ಮಾಡುತ್ತೆ? ಪಿ ರೇಷಿಯೋ ಇರುತ್ತೆ, ಬಟ್ ಅದರ ಜೊತೆಗೆ ಯಾವ ರೀತಿ ಅರ್ನಿಂಗ್ಸ್ಗಳಿದೆ ಕಂಪನಿದು ಅನ್ನೋದನ್ನು ಕೂಡ ಇನ್ಕ್ಲೂಡ್ ಮಾಡ್ಕೊಳ್ಳುತ್ತೆ. ಸೊ ಇದ್ರ ಪ್ರಕಾರ ನೋಡ್ತೀವಿ ಅಂತಂದ್ರೆ ಒಂದ್ಸತಿ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ, ನಿಮ್ಗೆ ಗೊತ್ತಾಗುತ್ತೆ. PEG ಅಂತ ಅಂದ್ರೆ ಬೇಸಿಕಲಿ PE, ಕಂಪನಿಯ PE divided by earnings growth. So in simple words, ಕಂಪನಿಯ PE 20 ಇದೆ ಅಪ್ಪ. ಓಕೆ, ಕಳೆದ 5 ವರ್ಷದಿಂದ 4 ವರ್ಷದಿಂದ ಅರ್ನಿಂಗ್ಸ್, ಕಂಪನಿಯ ಅರ್ನಿಂಗ್ಸ್ಗಳು ವರ್ಷದಿಂದ ವರ್ಷಕ್ಕೆ 5%ನಷ್ಟು ಬೆಳವಣಿಗೆ ಕಂಡುಕೊಂಡು ಬಂದಿದೆ ಅಂತಂದ್ರೆ ಪೆಗ್ ರೇಷಿಯೋ ಎಷ್ಟಾಯ್ತು? 4 ಆಯ್ತು. ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಸೇಮ್ 20 PE ನಾವು ಕೊಡ್ತಾ ಇದ್ದೀವಿ, ಕಂಪನಿಗೆ ಕೊಡ್ತಾ ಇರೋ PE ನಾವು ಡಿವೈಡೆಡ್ ಬೈ ಕಂಪನಿಯ ಅರ್ನಿಂಗ್ಸ್ ಗ್ರೋತ್ ಏನಿದೆಯೋ, ಅರ್ನಿಂಗ್ಸ್ ಅಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳು 10% ಇದೆ ಅಂತಂದ್ರೆ ಪೆಗ್ ರೇಷಿಯೋ 2 ಇರುತ್ತೆ. ಸೊ ಇದ್ರ ಪ್ರಕಾರ ನಮ್ಗೆ ಅರ್ಥ ಆಗ್ತಾ ಇರ್ತಕ್ಕಂಥದ್ದು ಆಬ್ವಿಯಸ್ಲಿ ಅರ್ನಿಂಗ್ ಜಾಸ್ತಿ ಇದ್ದಷ್ಟು ನಮಗೆ ಒಳ್ಳೇದು, ಕರೆಕ್ಟಾ? ಅಂಡ್ ಈ ಸಂದರ್ಭದಲ್ಲಿ ಪೆಗ್ ರೇಷಿಯೋ ಕಡಿಮೆ ಇದ್ದಷ್ಟು ನಮಗೆ ಒಳ್ಳೇದು. ಸೊ ಪೀಟರ್ ಲಿಂಚ್ ಅವರು ಯೂಶುವಲಿ ಡಿಸ್ಕಷನ್ ಮಾಡೋದು ಲೆಸ್ಸರ್ ದ್ಯಾನ್ 1 ಅಂತ ಹೇಳ್ತಾರೆ. ಪೆಗ್ ರೇಷಿಯೋ ಕೆಳಗಡೆ ಒಂದಕ್ಕಿಂತ ಕೆಳಗಡೆಗಿದ್ರೆ ನಾವು ಕೊಡ್ತಾ ಇರೋ PE ಸಮಂಜಸವಾಗಿದೆ ಅಂತಕ್ಕಂಥದ್ದನ್ನ ಇಂಡಿಕೇಟ್ ಮಾಡುತ್ತೆ ಅಂತ ಹೇಳ್ತಾರೆ. ಬಟ್ ನಾವು ಯೂಶುವಲಿ ಇದನ್ನ 2 ಅಂತ ಕನ್ಸಿಡರ್ ಮಾಡ್ಕೊಳ್ಳೋಣ. ಅಂದ್ರೆ ಅಟ್ಲೀಸ್ಟ್ ನಾವು ಕೊಡ್ತಾ ಇರೋ PE half ಆದ್ರೂ ಆ ಕಂಪನಿ ಗ್ರೋತ್ ಆಗ್ತಾ ಇರಬೇಕು in terms of the earnings. ಅರ್ನಿಂಗ್ಸ್ಗಳು continuous ಆಗಿ ಬೆಳವಣಿಗೆ ಆಗ್ತಕ್ಕಂಥದ್ದು ಕಂಡು ಬಂದಿರಬೇಕು ಕಂಪನಿಲಿ. ಸೊ ಹಾಗಾಗಿ peg ratio is lesser than 2 ಅಂತ ನಾನು ಕೊಡ್ತೀನಿ ಇಲ್ಲಿ. ಓಕೆ, ಸೊ ಇವಾಗ ಸೇಮ್ ಕ್ವೆರಿನ ರನ್ ಮಾಡಿ ನೋಡೋಣ. ಆಗಲೇ ಕಂಡೀಷನ್ಸ್ಗಳಿಗೆ ನಮ್ಗೆ ಇವಾಗ ಕಾಣ್ತಾ ಇರ್ತಕ್ಕಂತಹ ರಿಸಲ್ಟ್ 30 ರಿಸಲ್ಟ್ಸ್ಗಳು ಮಾತ್ರ. ಇದನ್ನ ಬಿಟ್ಟು ಸುಮಾರು 108 ಪ್ಯಾರಾಮೀಟರ್ಸ್ಗಳನ್ನ ಇನ್ಕ್ಲೂಡ್ ಮಾಡ್ಕೊಳ್ಬಹುದು. But as per Peter Lynch ಅವರು ಸುಮಾರು ಕಡೆಗೆ ಡಿಸ್ಕಷನ್ ಮಾಡೋ ಪ್ರಕಾರ ನೋಡ್ತೀವಿ ಅಂತಂದ್ರೆ ಈ ವಿಷಯಗಳನ್ನ ಅವರು ಸುಮಾರು ಕಡೆಗೆ ಮಾತಾಡಿರ್ತಾರೆ. ಅದ್ರ ಬೇಸಿಸ್ ಅಲ್ಲಿ ನಾನು ತಗೊಂಡಿರ್ತೇನೆ. ಯಾವ್ದಾರ ಒಂದು ಎರಡು ಕಂಪನೀಸ್ಗಳನ್ನ ಒಂದ್ಸತಿ ಓಪನ್ ಮಾಡಿ ನೋಡೋಣ, ಏನೇನೆಲ್ಲ ಮಾಹಿತಿಗಳು ನಾವು ಯಾವ ರೀತಿ ಅನ್ಕೊಂಡಿದೀವೋ ಅದೇ ರೀತಿ ಬಂದಿದೆಯಾ ಇಲ್ವಾ ಅಂತ ಹೇಳ್ಕೊಂಡು. ಅಗೇನ್ ಯಾವುದೇ ಒಂದು ಬೈಸೆಲ್ ರೆಕಮೆಂಡೇಶನ್ಸ್ ಅಲ್ಲ ಇದು, ಎಜುಕೇಶನ್ ಪರ್ಪಸ್ಗೆ ಮಾಡ್ತಾ ಇರತಕ್ಕಂಥ ವಿಡಿಯೋ. ಒಂದ್ಸತಿ ನೋಡಿ, ಅಪಾರ್ ಇಂಡಸ್ಟ್ರೀಸ್ ನೋಡೋಣ. ತುಂಬಾ ಇಂಟ್ರೆಸ್ಟಿಂಗ್ ಕಂಪನಿ ಇದು. ಬೇಸಿಕಲಿ ಈ ಕಂಪನಿ ಯಾವ ರೀತಿ ವೆಬ್ಸೈಟ್ ಅದೆಲ್ಲ ನಮಗೆ ಇಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. ತುಂಬಾ ಮಾಹಿತಿಗಳು ಇಲ್ಲಿ ಇದೆ, ಒಂದೊಂದನ್ನೇ ನೋಡ್ತಾ ಹೋಗೋಣ. ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ನೀವು ಗಮನಿಸ್ತಾ ಇರ್ಬೋದು, ಮಾರ್ಕೆಟ್ ಕ್ಯಾಪ್ 34,000 ಕೋಟಿ ಇದೆ. ಅಂದ್ರೆ 10,000 50,000 ಮ್ಯಾಚ್ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ಸ್ಟಾಕ್ PE 41 ನಡೀತಾ ಇದೆ. ಇಂಡಸ್ಟ್ರಿ PE ಎಷ್ಟಿದೆ? 55 ಇದೆ. ಗಮನಿಸ್ತಾ ಇರ್ಬೋದು, ಇಂಡಸ್ಟ್ರಿ PE 55.8. Industry ಪಿಗಿನ ಕೆಳಗಡೆಗಿದೆಯಾ? ಎಸ್ ಇದೆ. ಡೆಟ್ ಟು ಇಕ್ವಿಟಿ ಸಾಲದ ನಂಬರ್ 0.12 ಅಟ್ಲೀಸ್ಟ್. ಸೊ ಒಂದಕ್ಕಿಂತ ಕೆಳಗಡೆ ಇದೆ ಒಂದು, ತುಂಬಾನೇ ಲೀಸ್ಟ್ ಆಗಿ ಸಾಲ ಇರ್ತಕ್ಕಂಥ ನಾವಿಲ್ಲಿ ಗಮನಿಸಬಹುದು. ಇನ್ನ ಪ್ರಮೋಟರ್ಸ್ ಹೋಲ್ಡಿಂಗ್ ನೀವು ಗಮನಿಸ್ತಾ ಇರಬಹುದು, 57% ನಷ್ಟು ಅಪ್ರಾಕ್ಸಿಮೇಟ್ಲಿ ಪ್ರಮೋಟರ್ಸ್ಗಳು ಈ ಕಂಪನಿಲಿ ಶೇರ್ಗಳನ್ನ ಹೋಲ್ಡ್ ಮಾಡ್ತಾ ಇದ್ದಾರೆ. OPM percentage to percentage ಬೆಳವಣಿಗೆ ಇರ್ಬೋದು, ಪ್ರಾಫಿಟ್ ಮಾರ್ಜಿನ್ಸ್ಗಳು 8% ನಷ್ಟು ಬೆಳವಣಿಗೆಯನ್ನ ಕಂಡಿದೆ. ಹಾಗೆ ರಿಟರ್ನ್ ಏನಿದೆಯೋ ಓವರ್ ಆಲ್ ರಿಟರ್ನ್ ಅನ್ನು ನೋಡ್ತೀವಿ ಅಂತಂದ್ರೆ 69% ನಷ್ಟು ರಿಟರ್ನ್ ಕಳೆದ 5 ವರ್ಷದಲ್ಲಿ ಹೂಡಿಕೆದಾರರಿಗೆ ಈ ಕಂಪನಿ ತಂದು ಕೊಟ್ಟಿರುತ್ತೆ. ಸೇಲ್ಸ್ ಗ್ರೋತ್ ಕೂಡ ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾ ಇರ್ಬೋದು ನೀವು ಇಲ್ಲಿ. ಸೇಲ್ಸ್ ಗ್ರೋತ್ ಕಳೆದ 5 ವರ್ಷದಲ್ಲಿ ವರ್ಷದಿಂದ ವರ್ಷಕ್ಕೆ 15%ನಷ್ಟು ಗ್ರೋತ್ ಆಗಿರುತ್ತೆ. ಸೊ ಈ 69%ನಷ್ಟು ವರ್ಷದಿಂದ ವರ್ಷಕ್ಕೆ ಇದು ಬೆಳವಣಿಗೆ ಕೊಟ್ಟಿರ್ತಕ್ಕಂಥದ್ದು ಹೂಡಿಕೆದಾರರಿಗೆ. ರಿಟರ್ನ್ ಆನ್ ಇಕ್ವಿಟಿ ಅಂತ ಹೇಳ್ತೀವಿ ನಾವು. ಸೊ ಬೇಸಿಕಲಿ ಇದರಲ್ಲೇ ಇದೆ ನೋಡಿ, ಗಮನಿಸ್ತಾ ಇರ್ಬೋದು ನೀವು ಇಲ್ಲಿ. ರಿಟರ್ನ್ ಆನ್ ಇಕ್ವಿಟಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ROE ಅಂತಂದ್ರೆ ಏನು, ಯಾವ ರೀತಿ ಇಕ್ವಿಟಿ ಅಥವಾ ಕಂಪನಿಯ ಆಸ್ತಿ ಮೇಲೆ ಎಷ್ಟು ರಿಟರ್ನ್ ಗಳಿಸ್ತಾ ಇದೆ ಕಂಪನಿ ಅಂತಕ್ಕಂಥ ಮಾಹಿತಿನ ತೋರಿಸ್ಕೊಡುತ್ತೆ. 27% is a very decent number. Anything 15%, 10% ಮೇಲಿದೆ ಅಂತಂದ್ರೆ ROE. ಇನ್ನೊಂದು ಬರುತ್ತೆ ಇದರಲ್ಲೇನೆ ROCE ಅಂತ ಹೇಳ್ತಾರೆ. ಸೊ ಫಂಡಮೆಂಟಲ್ ಅನಾಲಿಸಿಸ್ ಕೆಲವೊಂದು ಆಸ್ಪೆಕ್ಟ್ಸ್ಗಳು ನಾನು ಮಾತಾಡ್ತಾ ಇದ್ದೀನಿ. ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಸಪರೇಟ್ ಆಗಿನೇ ವಿಡಿಯೋ ಬರುತ್ತೆ. ಸೊ ನಿಮ್ಗೆ ಆಸಕ್ತಿ ಇದೆ ಫಂಡಮೆಂಟಲ್ ಅನಾಲಿಸಿಸ್ ಕಲಿಬೇಕು ಅಂತಕ್ಕಂಥದ್ದು ಅನ್ನಂಗಿದ್ರೆ FA ಅಂತ ಟೈಪ್ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಆಸಕ್ತಿಯ ಮೇರೆಗೆ ನಾನು ಪ್ಲಾನ್ ಮಾಡ್ತೀನಿ ಬರ್ತಕ್ಕಂಥ ದಿನಗಳಲ್ಲಿ ವಿಡಿಯೋಸ್ಗಳನ್ನು. ಸೊ ROCE ಅಂತಂದ್ರೆ ಏನು? ROE just equity ಮೇಲೆ ಫೋಕಸ್ ಮಾಡುತ್ತೆ. ROCE ಅಂತಂದ್ರೆ ಕ್ಯಾಪಿಟಲ್ ಎಂಪ್ಲಾಯ್ಡ್ ಅಂತ ಹೇಳ್ತಾರೆ. ROC ಅಂತಂದ್ರೆ ರಿಟರ್ನ್ ಆನ್ ಕ್ಯಾಪಿಟಲ್ ಎಂಪ್ಲಾಯ್ಡ್. ಇದು ಇಕ್ವಿಟಿಯ ಜೊತೆಗೆ ಕಂಪನಿಲಿ ಫಾರ್ ಎಕ್ಸಾಂಪಲ್ ನಾನು 100 ರೂಪಾಯಿ ಆಸ್ತಿ ಇದೆ, 20 ರೂಪಾಯಿ ಸಾಲ ತಗೊಂಡಿದ್ದೀನಿ, ಸಾಲ ತಗೊಂಡು ಬಿಸ್ನೆಸ್ ರನ್ ಮಾಡ್ತಾ ಇದ್ದೀನಿ. ಸೊ ರಿಟರ್ನ್ ಆನ್ ಇಕ್ವಿಟಿ ಬರೀ 100 ರೂಪಾಯಿನ ಕನ್ಸಿಡರ್ ಮಾಡುತ್ತೆ, ಆಸ್ತಿನ ಮಾತ್ರ ಕನ್ಸಿಡರ್ ಮಾಡುತ್ತೆ. ರಿಟರ್ನ್ ಆನ್ ಕ್ಯಾಪಿಟಲ್ ಎಂಪ್ಲಾಯ್ಡ್ ಈ ಎರಡು ನಂಬರ್ಸ್ಗಳನ್ನ ಕನ್ಸಿಡರ್ ಮಾಡುತ್ತೆ. 120 ರೂಪಾಯಿ ಟೋಟಲ್ ಬಿಸ್ನೆಸ್ ರನ್ ಮಾಡಕ್ಕೆ ಹಾಕಿರೋ ದುಡ್ಡು ಮೇಲೆ ಎಷ್ಟು ರಿಟರ್ನ್ ಗಳಿಸಿದ್ದಾರೆ ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ಎರಡು ನಂಬರ್ ಕೂಡ ತುಂಬಾ ಇಂಪಾರ್ಟೆಂಟ್. ಇನ್ಫ್ಯಾಕ್ಟ್ ವಾರನ್ ಬಫೆ ಅವರು ಎರಡೂ ವ್ಯಾಲ್ಯೂಸ್ಗಳು ಆಲ್ಮೋಸ್ಟ್ ಈಕ್ವಲೆಂಟ್ ಆಗಿ ಇರಬೇಕು ಅನ್ನೋ ಒಂದು ಮಾಹಿತಿನ ಸುಮಾರು ಕಡೆಗೆ ಮಾತಾಡ್ತಾರೆ. ಜಸ್ಟ್ ನಿಮ್ಗೆ ಗೊತ್ತಿರಲಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನೊಂದು ಪ್ಯಾರಾಮೀಟರ್ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನಾವೇನು ಸರ್ಚ್ ಮಾಡಿದ ಕಂಪ್ನೀಸ್ಗಳಲ್ಲಿ ಈ ಪ್ಲೆಡ್ಜ್ ಪರ್ಸೆಂಟೇಜ್ ಅಂತ ಇದೆಯಲ್ಲ, this is very important, ತುಂಬಾನೇ ಮುಖ್ಯ ಇದು. Because ಈಗ ನಾವು 50% ಮೇಲೆ ಶೇರ್ ಅವ್ರು ಹೋಲ್ಡ್ ಮಾಡಿರ್ಬೇಕು ಅನ್ನೋದನ್ನ ನೋಡಿದ್ವಿ. ಬಟ್ ಅದರಲ್ಲಿ ಎಷ್ಟು ಅಡಗಿಡ ಇಟ್ಟಿದಾರ ಅಥವಾ ಇರೋ ಈಗ ಫಾರ್ ಎಕ್ಸಾಂಪಲ್ ನಾನು ಕಂಪನಿ ಓನರು, ನನ್ನ ಹತ್ರ 100 ಶೇರ್ಗಳಿದೆ, 100ರಲ್ಲಿ ನಾನು ಒಂದು 20-30 ಶೇರ್ಗಳನ್ನ ಬ್ಯಾಂಕಲ್ಲಿ ಅಡ ಇಟ್ಬಿಟ್ಟು ಸಾಲ ತಗೊಳ್ಬೋದು. ಸೊ ಆ ರೀತಿಯಾದಂತಹ ಪ್ಲೆಡ್ಜ್ ಪರ್ಸೆಂಟೇಜ್ ಏನಾದರೂ ಇಟ್ಕೊಂಡು ಎಕ್ಸ್ಟ್ರಾ ದುಡ್ಡನ್ನ ಎತ್ತಾ ಇದೆಯಾ ಕಂಪನಿ ಅಥವಾ ಕಂಪನಿ ಓನರ್ಸ್ಗಳು? ಇದರಲ್ಲಿ ಝೀರೋ ಇದೆ, ಯಾವುದೇ ರೀತಿಯಾದಂತಹ ಪ್ಲೆಡ್ಜಿಂಗ್ ಅಥವಾ ಸಾಲವನ್ನ ಇಟ್ಟಿಲ್ಲ ಅಥವಾ ಅಡವನ್ನ ಇವರು ಇಟ್ಟಿಲ್ಲ. ಇದನ್ನ ಒಂದ್ಸತಿ ನೀವು ಚೆಕ್ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ ಹುಡುಕ್ತಕ್ಕಂತಹ ಸಂದರ್ಭದಲ್ಲಿ. I think we can also include, ನಿಮ್ಗೆ ತೋರಿಸ್ತೀನಿ ಅದನ್ನು ಕೂಡ ನಾನು. ಜಸ್ಟ್ ಇಲ್ಲಿ ಹೋಗ್ತಾ ನೀವು ಹೋಗಿ ನೋಡಿದ್ರೆ ಆಗಲೇ ಹೋಗಿರ್ತಕ್ಕಂತಹ ಒಂದು ಸ್ಕ್ರೀನರಲ್ಲೇನೆ ಆ್ಯಂಡ್ ಅಂತ ಇಲ್ಲಿ ಕೊಡೋಣ. ಆ್ಯಂಡ್ ಜಸ್ಟ್ ನಮ್ಮ ಒಂದು ಸೇಫ್ಟಿಗೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು ಪ್ಲೆಡ್ಜ್ಡ್ ಪರ್ಸೆಂಟೇಜ್ ಅಂತ ಇಲ್ಲಿ ಕೊಟ್ಬಿಟ್ಟು ಲೆಸ್ಸರ್ ದ್ಯಾನ್, ಒಂದು ನಿಮಿಷ, ಪ್ಲೆಡ್ಜ್ ಪರ್ಸೆಂಟೇಜ್ ಬಂದು is equal to ಅಂತ ಕೊಡೋಣ, is equal to 0 ಅಂತ ನಾವು ಕೊಟ್ಬಿಟ್ಟು ಇವಾಗ ರನ್ ಮಾಡಿದ್ರೆ ನಮ್ಗೆ ಅರೌಂಡ್ ಮತ್ತೆ 4-5 ಕಂಪನೀಸ್ಗಳು ಅದರಲ್ಲಿ ಕಡಿಮೆ ಆಯಿತು ಆಗಲೇ ಬಂದಿರತಕ್ಕಂಥ ರಿಸಲ್ಟಲ್ಲಿ. ಸೊ ಅಪಾರ್ ಇಂಡಸ್ಟ್ರೀಸ್ ಇದರಲ್ಲೂ ಕೂಡ ಇದೆ. ಓಕೆ, ಸೊ ಪ್ಲೆಡ್ಜ್ ಪರ್ಸೆಂಟೇಜ್ ಒಂದ್ಸತಿ ನೋಡ್ಕೊಳ್ಳೋದು, ಸೇಲ್ಸ್ ಗ್ರೋತ್ ಇರ್ಬೋದು, ಸೇಲ್ಸ್ ಗ್ರೋತ್ ಅರ್ನಿಂಗ್ಸ್ಗಳ ಗ್ರೋತ್ಗಳು ಅಟ್ಲೀಸ್ಟ್ 10-15% ಮೇಲೆ ವರ್ಷದಿಂದ ವರ್ಷಕ್ಕೆ ಕಂಪನಿ ಬೆಳೀತಾ ಇದೆ ಅಂತಂದ್ರೆ that's a good sign.
ಹಾಗೆ ಇದರಲ್ಲಿ ಇನ್ನೊಂದು ಯಾವ್ದಾದ್ರು ಕಂಪ್ನಿ ನೀವು ಚೆಕ್ ಮಾಡ್ತೀರಾ ಅಂತಂದ್ರೆ ನೋಡ್ಬೋದು. For example Akzo Nobel India Limited ಅಂತಕ್ಕಂಥದ್ದು ROC 42%, ROE 32%, ಹಾಗೆ ಸ್ಟಾಕ್ PE ಬಂದು 31 ಇದೆ, ಇಂಡಸ್ಟ್ರಿ PE 46, industry ಪಿಗಿನ ಕೆಳಗಡೆಗಿದೆ. 13,000 ರೂಪಾಯಿ, 13,000 ಕೋಟಿಯಷ್ಟು ಬೆಲೆ ಬಾಳ್ತಕ್ಕಂಥ ಮಾರ್ಕೆಟ್ ಕ್ಯಾಪ್, OPM 16%, promoters holding almost 74-75%ನಷ್ಟು ಹೊಂದಿರ್ತಾರೆ. ಹಾಗೆ ಪ್ಲೆಡ್ಜ್ ಪರ್ಸೆಂಟೇಜ್ 0, ಯಾವುದೇ ರೀತಿಯಾದಂತಹ ಪ್ಲೆಡ್ಜ್ ಪರ್ಸೆಂಟೇಜ್ ಇಲ್ಲ. ಸೇಲ್ಸ್ ಗ್ರೋತ್ 6.3%, ಸ್ವಲ್ಪ ಕಡಿಮೆ ಇದೆ. ನೀವು ಫಿಲ್ಟರ್ ಔಟ್ ಮಾಡ್ಕೊಳ್ಬೋದು. ಈಗ ಒಂದು 10-15 ಸ್ಟಾಕ್ಸ್ಗಳಿದೆ ಅಂತ ಅಂದ್ರೆ ಬೆಟರ್ ಸೇಲ್ಸ್, ಬೆಟರ್ ನೆಟ್ ಪ್ರಾಫಿಟ್ಗಳು ಗ್ರೋತ್ ಇರತಕ್ಕಂಥ ಕಂಪ್ನೀಸ್ಗಳನ್ನ ಫಸ್ಟ್ ಪ್ರಿಯಾರಿಟಿ ಕೊಟ್ಕೊಂಡ್ಬಂದು ಒಂದು 10-15 ಸ್ಟಾಕ್ಸ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಇನ್ವೆಸ್ಟ್ ಮಾಡಬಹುದು. ಅಂಡ್ ಇನ್ನೊಂದು ಪ್ರೋ ಟಿಪ್ ಅನ್ನ ಕೊಡ್ತೀನಿ. ಇಲ್ಲಿವರೆಗೂ ನೀವು ವಿಡಿಯೋ ನೋಡಿದೀರಾ ಅಂತ ಅಂದ್ರೆ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ನೀವು ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀವಿ ನಾವು ಅದನ್ನ. ಬಟ್ ಒಂದೇ ಸತಿಗೆ ಇನ್ವೆಸ್ಟ್ ಮಾಡಬೇಕು, ಈಗ ಒಂದು ಸ್ವಲ್ಪ ಅಮೌಂಟ್ ಇದೆಯಪ್ಪ, ಇಮಿಡಿಯೇಟ್ ಆಗಿ ಪ್ಲಾನ್ ಮಾಡಬೇಕು ಅನ್ಕೊಂಡಿದ್ದೀನಿ, ಒಂದೇ ಸತಿಗೆನೇ ಇನ್ವೆಸ್ಟ್ ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ, ಸೊ ಫಾರ್ ಎಕ್ಸಾಂಪಲ್ ನೀವು ನಿಫ್ಟಿ 50ಯ ಓವರ್ ಆಲ್ ಸುಮಾರು ಗೂಗಲ್ ಅಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ನಾನು ಈ ಒಂದು ಪರ್ಟಿಕ್ಯುಲರ್ ವೆಬ್ಸೈಟ್ನ ಯೂಸ್ ಮಾಡ್ತಾ ಇದ್ದೀನಿ, primeinvestor.in ಅಂತ. ಸದ್ಯದ PE ratio, over all ಮಾರ್ಕೆಟ್ನ PE ratio ಎಷ್ಟಿದೆ? ಅರೌಂಡ್ 22 ಇದೆ. ಇಲ್ಲಿ ಗಮನಿಸ್ತಾ ಇರ್ಬೋದು, 22.3. ಎವ್ರಿ ಡೇ ಅಪ್ಡೇಟ್ ಆಗುತ್ತೆ ಇದು. ಸೊ ಇದು ಎಲ್ಲಿವರೆಗೂ 22ರ ಕೆಳಗಡೆಗಿರುತ್ತೋ, ಯೂಶುವಲಿ ನಾನೇನಾದರೂ ಪ್ರೆಫರೆನ್ಸ್ ಕೊಡಬೇಕು, ತುಂಬ ಅಮೌಂಟನ್ನು ಇನ್ವೆಸ್ಟ್ ಮಾಡಬೇಕು ಅನ್ಕೊಂಡಿದ್ದೀನಿ ಅಂತಂದ್ರೆ 20ರ ಕೆಳಗಡೆಗೆ ವೇಟ್ ಮಾಡ್ತೀನಿ. ಈ ರೀತಿ ಅಂತ ಹೊಸ ಪೊಸಿಷನ್ಸ್ಗಳನ್ನ ಓಪನ್ ಮಾಡಬೇಕು ಅಂತಂದ್ರೆ ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ತಿದ್ದೀರಾ, ನೋ ಪ್ರಾಬ್ಲಮ್. ಸೊ ಈ ಸಂದರ್ಭದಲ್ಲಿ 22ನ ಆಲ್ರೆಡಿ ದಾಟ್ಬಿಟ್ಟಿದೆ, ನೀವು ಗಮನಿಸ್ತಾ ಇರ್ಬೋದು. 22.34, ಎವ್ರಿ ಸಿಂಗಲ್ ಡೇ ವೇರಿಯೇಷನ್ ಆಗ್ತಾ ಇರುತ್ತೆ ಇದು. ಯಾವಾಗ ಇದು 22, 21 ಹತ್ತತ್ರ ಬರುತ್ತೋ, 22 ಕೆಳಗಡೆಗೆ 21, 20 ಹತ್ತತ್ರ ಬರುತ್ತೋ, ಆ ಸಮಯದಲ್ಲಿ ಹೊಸ ಪೊಸಿಷನ್ಸ್ಗಳನ್ನ ಓಪನ್ ಮಾಡ್ಕೊಳ್ಳಿಕ್ಕೆ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಯೂಶುವಲಿ ಅದಾದ್ಮೇಲೆ ನಾವು ಕೊಡ್ತೀವಿ ಅಮೌಂಟ್. ಫಾರ್ ಎಕ್ಸಾಂಪಲ್ ನಿಫ್ಟಿ PE ಒಂದು 25, 24ರ ಹತ್ತತ್ರ ಬಂದು ನಾವು ಇನ್ವೆಸ್ಟ್ ಮಾಡ್ತೀವಿ ಹೊಸದಾಗಿ ಅಮೌಂಟ್ ಅಂತ ಅಂದ್ರೆ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ ನಮಗೆ. ಮಾರ್ಕೆಟ್ ಒಂದು ಚೂರು ಕುಸಿತ ಕಂಡ್ರು ಕೂಡ ಮೇಜರ್ ಇಂಪ್ಯಾಕ್ಟ್ ನಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ಸೊ ಎಷ್ಟು ಸ್ಟಾಕ್ಸ್ಗಳನ್ನು ನಾವು ಇನ್ವೆಸ್ಟ್ ಮಾಡ್ಬೋದು ಅಂತಕ್ಕಂತಹ ಡೌಟ್ ಕೂಡ ಸುಮಾರು ಜನಕ್ಕೆ ಇರುತ್ತೆ. ಇದರಲ್ಲಿ ಯೂಶುವಲಿ 10ರಿಂದ 20 ಸ್ಟಾಕ್ಸ್ಗಳು, 10 ಸ್ಟಾಕ್ಸ್ಗಳಾದರೂ ಯೂಶುವಲಿ ಇಟ್ಕೊಂಡಿರ್ಬೇಕು ನಾವು ಇನ್ವೆಸ್ಟ್ಮೆಂಟ್ಸ್ಗಳಲ್ಲಿ. ಅಂಡ್ ಒಂದ್ಸತಿ ನಿಮಗೆ ಈ ಒಂದು ರಿಸಲ್ಟ್ ಬಂತು, ನೀವು ಇದನ್ನ ಸೇವ್ ಮಾಡ್ಕೊಳ್ಬೇಕು, ನೆಕ್ಸ್ಟ್ ಇಂದ ಪ್ರತಿ ಸತಿ ಇದನ್ನೆಲ್ಲ ಎಂಟ್ರಿ ಮಾಡ್ಕೊಂಡು ಕುತ್ಕೋಬಾರ್ದು ಅಂತಂದ್ರೆ ನೀವು ಒಂದು ಸ್ಕ್ರೀನರ್ ಅಲ್ಲಿ ಸೇವ್ ಕೂಡ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ಇದನ್ನ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಸೇವ್ this query ಅಂತ ಇದೆ ನೋಡಿ ಆಪ್ಷನ್ ಇಲ್ಲಿ. ಸೇವ್ this query ಅಂತ ಆಪ್ಷನ್ ನಾನು ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕಲಿ ಇದು ನಮಗೆ ತೋರಿಸ್ಕೊಡುತ್ತೆ ಇಲ್ಲಿ. ಫಾರ್ ಎಕ್ಸಾಂಪಲ್ ನಾನು ಇದಕ್ಕೆ Peter Lynch stocks ಅಂತ ಕೊಡ್ತೀನಿ, Peter Lynch stocks. ಹಾಗೆ ಇದರಲ್ಲಿ ನನಗೆ ಬೇಕಾಗಿರ್ತಕ್ಕಂತಹ ಸ್ಟಾಕ್ಸ್ಗಳನ್ನ ಫಿಲ್ಟರ್ ಮಾಡಿಕೊಂಡು ಏನು ಸ್ಟಾಕ್ಸ್ಗಳು ಒಂದು 10-15 ಸ್ಟಾಕ್ಸ್ಗಳ ಬಾಸ್ಕೆಟ್ ಅನ್ನ ಮಾಡಿಟ್ಕೊಳ್ಬೇಕು ಅಂತ ನಾನು ಪ್ಲಾನ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಆ ವಿಷಯಗಳನ್ನ ನಾನು ಶೇರ್ ಮಾಡಬೇಕು ಅಂತಂದ್ರೆ WhatsApp Channel ಇದೆ, ಲಿಂಕ್ ಇದೆ ಡಿಸ್ಕ್ರಿಪ್ಷನ್, ಒಂದ್ಸತಿ Join ಆಗ್ಬೋದು. ಅಲ್ಲಿ ನಾನು ಯಾವುದೇ ಒಂದು ಅಪ್ಡೇಟ್ಸ್ಗಳನ್ನ ಅಥವಾ ಏನೇ ಒಂದು ವಿಷಯಗಳನ್ನ ಹೇಳಬೇಕು, ನಿಮ್ಮ ಹತ್ರ ಡೈರೆಕ್ಟ್ ಆಗಿ ಇಮಿಡಿಯೇಟ್ ಆಗಿ ಕಮ್ಯುನಿಕೇಟ್ ಮಾಡಬೇಕು ಅಂತಂದ್ರೆ ಅಲ್ಲಿ ಮಾಡ್ತಾ ಇರ್ತೀನಿ. ಸೊ ಇನ್ ಕೇಸ್ ಆಸಕ್ತಿ ಇರತಕ್ಕಂಥವ್ರು Join ಆಗ್ಬೋದು. ಡಿಸ್ಕ್ರಿಪ್ಷನ್ ಅಲ್ಲಿ ಜಸ್ಟ್ ಏನಾದ್ರು ನಿಮ್ಗೆ ಬೇಕಾಗಿರ್ತಕ್ಕಂಥ ಒಂದು ಮಾಹಿತಿಗಳನ್ನು ಕೊಟ್ಕೊಳ್ಬೋದು. ನಾನು ಇಲ್ಲಿ ಸುಮ್ಮನೆ ಪೀಟರ್ ಲಿಂಚ್ ಅಂತಾನೆ ಕೊಡ್ತೀನಿ.
ಕೊಟ್ಕೊಂಡು ನಾನು ಇದನ್ನ ಸೇವ್ this query ಅಂತ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಎನಿ ಟೈಮ್, ಈಗ ಫಾರ್ ಎಕ್ಸಾಂಪಲ್ screener.in ವೆಬ್ಸೈಟಲ್ಲಿ ನಾನಿದ್ದೀನಿ, ಇದು ಮೇನ್ ಪೇಜಲ್ಲಿ ಕಾಣಿಸ್ತಾ ಇದೆ. ಸ್ಕ್ರೀನ್ ಅಂತ ಏನು ಕಾಣಿಸ್ತಾ ಇದೆ ಇಲ್ಲಿ, ಇದನ್ನ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಇವಾಗ ಇದರಲ್ಲಿ ನಾನು ಆಲ್ರೆಡಿ ಸುಮಾರು ಒಂದು ಸ್ಟಾಕ್ಸ್ಗಳು ಇಟ್ಕೊಂಡಿರ್ತೀನಿ ನಾನು. ಇದರಲ್ಲಿ Peter Lynch stocks ಅಂತ ಕಾಣಿಸ್ತಾ ಇದೆ ನೋಡಿ, Peter Lynch stocks ಅಂತ. ಈ ಸ್ಕ್ರೀನರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕಲಿ ಅವತ್ತಿನ ಸಂದರ್ಭದಲ್ಲಿ ಇರ್ತಕ್ಕಂತಹ ಸ್ಟಾಕ್ಸ್ಗಳ ಲಿಸ್ಟ್ ನಮಗಿಲ್ಲಿ ಬಂದ್ಬಿಡುತ್ತೆ. ಸೊ ಪದೇ ಪದೇ ಚೆಕ್ ಮಾಡಬೇಕು ಅಂತಕ್ಕಂಥ ಅವಶ್ಯಕತೆ ಇಲ್ಲ. ಇದು ಒಂದಾದ್ರೆ, ಇನ್ನೊಂದು ಪ್ರೋ ಟಿಪ್ ಬಂದು every quarter. So for example April ಇಂದ ಫೈನಾನ್ಷಿಯಲ್ ಇಯರ್ ಸ್ಟಾರ್ಟ್, ಕರೆಕ್ಟ್ ಅಲ್ವಾ? ಏಪ್ರಿಲ್, ಮೇ, ಜೂನ್, ಜುಲೈಯಲ್ಲಿ ಮತ್ತೊಂದು ಸತಿ ಇದನ್ನ ರನ್ ಮಾಡಿಕೊಂಡು ಯಾವುದಾದ್ರೂ ನಿಮ್ಮಲ್ಲಿ ಪೋರ್ಟ್ಫೋಲಿಯೋದಲ್ಲಿ ಕರೆಕ್ಟಾಗಿ ವರ್ಕ್ ಆಗಲ್ದೇ ಇರತಕ್ಕಂತಹ ಸ್ಟಾಕ್ಸ್ಗಳನ್ನ ತೆಗೆದುಬಿಟ್ಟು ಇವಾಗ ಇರ್ತಕ್ಕಂತಹ ಪ್ರಿಯಾರಿಟಿಲಿ ಬರ್ತಕ್ಕಂಥ ಸ್ಟಾಕ್ಸ್ಗಳನ್ನ ರೀಬ್ಯಾಲೆನ್ಸಿಂಗ್ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಸೊ ಸಪೋಸ್ ನೀವು 4 ವರ್ಷ 3 ವರ್ಷಕ್ಕೆ ನೋಡ್ತಾ ಇದ್ದೀರಾ ಅಂತಂದ್ರೆ, ತುಂಬಾ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಇದೆ ನಿಮ್ಗೆ ಪ್ಲಾನ್ ಅಂತಂದ್ರೆ ಏನು ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. 5 ವರ್ಷ, 10 ವರ್ಷ, 15 ವರ್ಷ ಎಲ್ಲ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ ಆರಾಮಾಗಿ ಕಂಫರ್ಟಬಲ್ ಆಗಿ ಇನ್ವೆಸ್ಟ್ ಮಾಡಿ ಲಾಂಗ್ ಟರ್ಮ್ಗೆ ವೇಟ್ ಮಾಡ್ಬೋದು. ಯಾವುದೇ ಒಂದು ವಿಚಾರ ನಾನು ಇಲ್ಲಿವರೆಗೂ ಮಾತಾಡಿರ್ತಕ್ಕಂಥದ್ದು ಶಾರ್ಟ್ ಟರ್ಮ್ಗೆ ಅಲ್ಲ, ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಇಟ್ಕೊಂಡು ನಾವು ಇನ್ವೆಸ್ಟ್ ಮಾಡಿದಾಗ ಟೈಮ್ ನಮ್ಮ ಕಡೆಗಿರುತ್ತೆ, ಮಾರ್ಕೆಟಲ್ಲಿ ಆಗ್ತಕ್ಕಂಥ ಏರುಪೇರಿನ ಗತಿಗಳನ್ನ ಎಫೆಕ್ಟಿವ್ ಆಗಿ ನಾವು ಹ್ಯಾಂಡಲ್ ಮಾಡಬಹುದು. ಓಕೆ, ಸೊ ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಪರ್ಸ್ಪೆಕ್ಟಿವ್ ಇಟ್ಕೊಂಡು ನಾವು ಹೂಡಿಕೆ ಮಾಡಿದ್ರೆ ಫಂಡಮೆಂಟಲ್ಸ್ಗಳು ಸ್ಟ್ರಾಂಗ್ ಇರೋದ್ರಿಂದ ಲಾಂಗ್ ಟರ್ಮ್ ಅಲ್ಲಿ ಬೆಳೀತಕ್ಕಂಥ ಪಾಸಿಬಿಲಿಟೀಸ್ಗಳು ಜಾಸ್ತಿ ಇರುತ್ತೆ ಈ ರೀತಿಯಾದಂತಹ ಬಿಸ್ನೆಸ್ಗಳಲ್ಲಿ. ಸೊ ನಿಮಗೆ ಏನಾದ್ರು ಪ್ರಶ್ನೆಗಳಿದ್ರೆ ಇದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿರ್ತಕ್ಕಂತಹ ಕ್ವೇರಿಯ ಓವರ್ ಆಲ್ ಡೀಟೇಲ್ಸ್ ಅನ್ನ ನಾನು ಇವಾಗ ತೋರಿಸ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ. ಒಂದ್ಸತಿ ಪಾಸ್ ಮಾಡಿ ನೀವು ಚೆಕ್ ಮಾಡ್ಕೊಳ್ಬಹುದು, ನಿಮ್ಮ ರೆಫರೆನ್ಸ್ಗೋಸ್ಕರ ಇದನ್ನ ತೋರಿಸ್ತಾ ಇರ್ತಕ್ಕಂಥದ್ದು. ರೀಸೆಂಟ್ ಆಗಿ WhatsApp Channel ನಾನು ಸ್ಟಾರ್ಟ್ ಮಾಡಿರ್ತೀನಿ. ಬೇಸಿಕಲಿ ನನ್ನ ಕಡೆಯಿಂದ ಏನಾದರೂ ಲೈವ್ ಅಲ್ಲಿ ಇಮಿಡಿಯೇಟ್ ಆಗಿ ಅಪ್ಡೇಟ್ಸ್ಗಳನ್ನ ಕೊಡಬೇಕು, ಇಂಪಾರ್ಟೆಂಟ್ ಅಪ್ಡೇಟ್ಸ್ಗಳಿರುತ್ತೆ, ಅಥವಾ ನಂದೇ ವಿಡಿಯೋಸ್ಗಳದ್ದೇನೆ ಯಾವುದೊಂದು ಹೊಸ ವಿಡಿಯೋ ಬಂದಿದೆ ಅಂತಂದ್ರೆ ಅದರ ಅಪ್ಡೇಟ್ಸ್ ಇಮಿಡಿಯೇಟ್ಲಿ ನಿಮಗೆ ಸಿಗಬೇಕು. ಈ ರೀತಿಯಾದಂಥ ವಿಷಯಗಳನ್ನ ಇಮಿಡಿಯೇಟ್ಲಿ ನಿಮ್ಮ ಹತ್ರ ಕನೆಕ್ಟ್ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು. WhatsApp ಚಾನಲಿನ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ ಅಥವಾ ಪಿನ್ಡ್ ಕಮೆಂಟ್ ಅಲ್ಲಿ ಇರುತ್ತೆ, ನೀವು ಜಾಯ್ನ್ ಆಗ್ಬೋದು, ಫ್ರೀ ಆಗಿರುತ್ತೆ, ಏನು ಚಾರ್ಜಸ್ ಇಲ್ಲ, ಅಪ್ಡೇಟ್ಸ್ಗಳು ನಿಮಗೆ ರೆಗ್ಯುಲರ್ ಆಗಿ ಸಿಗ್ತಾ ಇರುತ್ತೆ. ವೆಲ್, ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಎಜುಕೇಶನಲ್ ಪರ್ಪಸ್ಗೆ ಮಾತ್ರ, ಯಾವುದೇ ರೀತಿಯಾದಂತಹ ಬೈ ಸೆಲ್ ರೆಕಮೆಂಡೇಶನ್ಸ್ ಅಲ್ಲ. ಯಾವುದೇ ಹೂಡಿಕೆಯನ್ನ ಮಾಡೋದಕ್ಕಿಂತ ಮುಂಚೆ ಪ್ರಾಪರ್ ಆಗಿ ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ಬೇಕು, because every single investments are subject to market risk. ಆದಷ್ಟು ಬೇಗ ಫಿನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.